ಮಲ್ಲಿಗೆ ಹೂವಿನಂತೆ ಅಂದ ನಿನ್ನಲ್ಲಿ.
ಆವತ್ತು ಸ್ಟಂಟ್ ಶಿವಯ್ಯ ಅಂತ ಇಡಕ್ಕೆ ಇಚ್ಚಕ್ಕೆ ಪಿಚ್ಚಿಗೆ ಅಂತೆಲ್ಲ ಹೇಳೋದು. ಶಿವಯ್ಯನ ಭಾಷೆ ಹಂಗಿತ್ತಿತ್ತು. ಅದು ಹೊಡೆಯೋದ್ನ ಅಲ್ಲೇ ಬಾಯಿನಲ್ಲೇ ತೋರಿಸ್ಬಿಡೋನು. ಅನಂತನಾಗ್ ಬಂದ್ರು. ಚಂದ್ರು ಏನಿವತ್ತು ಏನೋ ಫೈಟಿಂಗ್ ಅಂತೆ ಸರ್, ನಿಮ್ಮಿಬ್ರು ಹೊಡೆಯೋದು, ಪಿಕ್ಚರ್ ಓಡುತ್ತಂತ ಇದು. 10-12 ವರ್ಷದ ಹುಡುಗ ಓಡ್ ಬಂದ. ಇಲ್ಲಿಂದ ಎದ್ಬಿಡಿ ಬೇಗ, ಹುಲಿ ಬಂದು ನೀರು ಕುಡ್ಕೊಂಡು ಹೋಗುತ್ತೆ. ಈಗ ನಿಮ್ಗೆ ಹೆಂಗಾಯ್ತು ಹಂಗೇನೆ ಸ್ವಲ್ಪ ಹೊತ್ತಿಗೆ ಅದನ್ನು ಹುಲಿ ಬಂದು ಇಲ್ಲಿ ನೀರು ಕುಡ್ಕೊಂಡು ಹೋಗುತ್ತಂತೆ. ಅವ್ರು ರಾಜ್ಕುಮಾರ್ ಹೇಳಿದ ಮಾತು ಇವತ್ತು ನೆನಪಿದೆ ಸರ್. ಯಾರು ಹೀರೋ? ನಾನಾ? ಏನು ಆ ಹುಡುಗಾರಿ ಹೀರೋ?
ರಾಗ ಜೀವನ ರಾಗ ಪ್ರೇಮ ಸುಮವು.
ಕತೆ ಹೇಳ್ತೀನಿ. ವಿಷ್ಣುವರ್ಧನ್ ಒಂದು ಪಿಕ್ಚರು, ಚಾಣಕ್ಯ ಅಂತಲ್ಲ ಏನೋ, ವಿಜಯ ರೆಡ್ಡಿ ಪಿಕ್ಚರು, ಮದ್ರಾಸ್ನಲ್ಲಿ ಶೂಟಿಂಗು ಕರ್ಕೊಂಡು ಹೋಗ್ಬಿಟ್ರು. ಆಯ್ತು, 2 ದಿವಸ ಶೂಟಿಂಗ್ ಆಯ್ತು. 3ನೇ ದಿವಸಕ್ಕೆ ನಾನು ಎಷ್ಟು ಪಾಪ್ಯುಲರ್ ಆದರೂ ಅಲ್ಲೊಬ್ಬ ಬಾಬು ಅಂತಲ್ಲ, ಆರ್ಸ್ ಬಾಬು ಅಂತಲ್ಲ ಯಾರೋ ಡೈರೆಕ್ಟ್ರು, ಇವನು ವೈಟ್ ಮಾಸ್ಟ್ರು, ಅವನು ಹುಚ್ಚುಂತರ ಹಂಗಾಡಿ ವಿಷ್ಣುವರ್ಧನ್ ಅಂಬರೀಷ್ ಇದ್ಬಿಟ್ರೆ ಅವ್ರಿಗಂತೂ ಮೈ ಮೇಲೆ ದೆವ್ವ ಬಂದಂಗೆ ಆಗ್ಬಿಡೋದು.
ವೈಟ್ ಮಾಸ್ಟರ್
ಈ ಸರ್ ಇಲ್ಲಿಂದ ಹೊಡೆದ್ರೆ ಆ ಮರದ ಮೇಲೆ ಹೋಗಿ ಕೂತ್ಕೊಂಡ್ಬಿಡ್ತಾನೆ, ಅಲ್ಲಿಂದ ಒಂದು ಕಿಕ್ ಮಾಡಿದ್ರೆ ಈ ಕಡೆ ಕೊಳಕ್ ಬಿದ್ದು ಹಿಂಗೇನು ಅಸಾಧ್ಯವಾದ ವಿಚಾರಗಳು ಸರ್ ಅವು.
ಕಂಪೋಸಿಷನ್
ಹೆಂಗೆ ಸರ್ ಒಬ್ಬ ಮನುಷ್ಯ ಹಿಂಗೆ ಕಿಕ್ ಮಾಡ್ಬಿಟ್ರೆ ರಪ್ಪ ಅಂತ ಹಂಗೆ ಹೊಟ್ಟೋಗ್ತಾನೆ. ಅದು ತೆಗಿತಿ ಇದ್ದ ಹೆಂಗೆ ಗೊತ್ತಾ, ಫಸ್ಟ್ ಮರಕ್ಕೆ ಹಚ್ಬಿಟ್ಟು ಕುಂಡ್ರಿಸ್ಬಿಡೋರು ಅಲ್ಲಿ, ಅಲ್ಲಿಂದ ಇಲ್ಲಿಗೆ ಬೀಳೋದು, ಇದನ್ನ ರಿವರ್ಸ್ ಪ್ರಿಂಟ್ ಮಾಡ್ಕೊಳ್ಳೋದು, ಇಲ್ಲಿಂದ ಓದಂಗಿರ್ತದಲ್ಲ, ಹಿಂಗೆ ಒದ್ದಾಗ ಇಲ್ಲಿಂದ ತೋರಿಸೋದು, ಅದನ್ನು ಅಲ್ಲಿಂದ ಕಾಪಿ ಹಾಕೊಳ್ತಾರೆ, ಅದು ಮಾಡ್ತಾರೆ, ಏನೋ ಮಾಡ್ಕೊಳ್ಳಿ.
ಉಲ್ಟಾ ಮಾಡ್ಬಿಡೋದು ಅದನ್ನ
ಬಂದರೆ ಡೈರೆಕ್ಟ್ರು ಲೇಟಾಗಿ ಬರ್ತಾ ಇದ್ದೀನಿ, ಆ ಫೈಟ್ ಸೀನ್ ಮುಗ್ಸೋಕೆ ಕೇಳ್ಬಿಡಿ ಅಂತವ್ರೆ. ಯಾರ ಜೊತೆ? ವಿಷ್ಣು ಅಣ್ಣ. ನಾನು ಏನು ಸರ್ ಅಂದೆ, ಬೆಟ್ಟದ ಮೇಲೆ ಕರ್ಕೊಂಡು ಹೋಗ್ಬಿಟ್ಟರು, ಪದೇ ಇದೆ ಇರೋಂಥ ಕಡೆ. ಸರ್ ಅವರು ಹೊಟ್ಟಿಸ್ಕೊಂಬರ್ತಾರೆ, ನೀವು ಸಿಗ್ತೀರಾ, ಹೊಡಿತಾನೆ, ನೀವು ಒಂದೆರಡು ಏಟು ಹೊಡಿತೀರಾ, ನಾನು ಹಾಂ ವಿಷ್ಣುವರ್ಧನ್ಗೆ ಓಕೆ ಓಕೆ. ಆಮೇಲೆ ಒಂದು 3-4 ಏಟು ಎಲ್ಲ ಆದಮೇಲೆ ನೀವು ಬೀಳ್ತೀರಾ, ಉರುಳ್ತೀರಾ ಡಿಗಡೆಗೆ, ಎಲ್ಲಿಗೆ?
ಬಂಡೆ ಮೇಲೆ
ಪದೇನಲ್ಲಿ ಬಂಡೆ ಮೇಲೆ. ಓ ಅಲ್ಲಿಂದ ಇವ್ರು ಜಂಪ್ ಮಾಡಲ್ಲಿ ನಿಂತ್ಕೊಂತಾರೆ ಕತ್ನ ಹತ್ರ ಅಂತ ಕತೆ. ಹೌದಾ? ಹಾಂ ಹಾಂ, ನಾನೇ ಮಾಡ್ಬೇಕಾ ಅಂತ ನಾನು ಸುಮ್ಮನೆ ಅವನಿಗೆ, ಹೌದು ಸರ್ ನೀವೇ ಮಾಡ್ಬೇಕಲ್ಲ, ಸ್ಟಂಟ್ ಗಿಂಟು ಹಾಕಿ ಸರ್, ನ್ಯಾಚುರಲ್ ಆಗಿರ್ಬೇಕು ಸರ್.
ಡೂಪು ಡೂಪು
ಏನು ಸರ್ ನೀವು ವಿಷ್ಣುವರ್ಧನ್ ಪಿಕ್ಚರ್ ಇದು? ಓಹೋ ವಿಷ್ಣುವರ್ಧನ್ ನಾನು ನೋಡಿಬೇಕು ಬೇರೆ. ಹ್ಞೂ ವಿಷ್ಣುವರ್ಧನ್ ಪಿಕ್ಚರ್ ಅಂದರೆ ವಿಷ್ಣುವರ್ಧನ್ ಗ್ರೇಟ್ ಅಲ್ವಾ, ಬಟ್ ನಾನು ಹೊಡೆಯೋದು ಚೆನ್ನಾಗಿರುತ್ತಾ ಅಂತಂದೆ. ಸರ್ ಹೊಡಿಲೇಬೇಕಲ್ಲ ವಿಲನ್ ಅಂತ, ನನಗೆ ಜನ ಹೊಡೆದು ಟ್ರೈನ್ ಮಾಡಲಿ ಅಂತ ಹಿಂಗೆಲ್ಲ ತಪ್ಪಿಸ್ಕೊಳಕ್ಕೆ ನಾನು ಕೊನೆಗೆ ಮಾಡಲೇಬೇಕು, ಮಾಡ್ತೀನಪ್ಪ, ರೈಟ್. ಡಿಸಿಷನ್ ತಗೊಂಡೆ ನಾನೇನು ಮಾಡಬೇಕು ಅಂತ. ಅದು ಅಷ್ಟೇ. ಮೊದಲನೇ ಒಂದು ಕೆಲಸ ಮಾಡು, ಆ ಉರುಳೋ ಸೀನ್ ತೊಗೊಂಬಿಡು, ಆಮೇಲೆ ಮಿಕ್ಕಿದ್ದೆಲ್ಲ ಫೈಟ್ ಮಾಡ್ಕೊಳ್ಳೋಣ ಅಂತ. ಯಾಕೆ ಸರ್ ತುಂಬ ಬಿಸಿಲಾಗ್ಬಿಟ್ಟಾಗ ಉರುಳಕ್ಕಾಗಲ್ಲ ನನಗೆ. ಫಸ್ಟ್ ಶಾಟ್ ಹೇಳಿಸ್ಬಿಟ್ಟೆ. ವಿಷ್ಣುವರ್ಧನ್ ಬಂದರು, ಹಾಂ ಚಂದ್ರು ರೆಡಿನಾ ಏನು ಗುರು ಅಂತ ತಿಂಡಿದ್ದೆಲ್ಲ ಶಾರ್ಟ್ಸ್ ಎಲ್ಲ ಇಲ್ಲ ತೊಗೊತೀವಿ ಸರ್, ನಿಮ್ಮದೇ ಇಟ್ಕೊಂಡ್ಬಿಟ್ಟಿದ್ದೀವಿ. ಬಾ ಬಾ ಚಂದ್ರು ಹೊಡಿಬೇಕೇನ್ರಿ, ಓ ಒಳ್ಳೆ ಕತೆ ಆಯ್ತಲ್ಲ, ಹಾಂ ಹಾಂ ಸರಿ, ಅದೇ ಅಸಿಸ್ಟೆಂಟ್ಸ್ಗಳಿಲ್ವಾ ಅಂತಂದರು. ಇಲ್ಲ ಸರ್ ಚೆನ್ನಾಗಿರ್ತೀವಿ ಕ್ಯಾರೆಕ್ಟರ್ ಗೆಟಪ್ ಹ್ಞೂ ಅಂದರೆ ಹಿಂಗಂದರು. ಅವ್ರೇನು ಏಟ್ ಬೀಳಲ್ವಲ್ಲ, ಬಿದ್ದೆ, ಎದ್ದಳ್ಳೆ ಇಲ್ಲ, ಉರುಳೆ ಇಲ್ಲ, ಅನ್ಕಾನ್ಷಿಯಸ್ ಆಗ್ಬಿಟ್ಟೆ. ಹೌದು.
ವಿಷ್ಣುವರ್ಧನ್ ಗಾಬರಿ ಆಗೋಯ್ತು, ಹಾರ್ಟ್ ಗಿಟ್ಗೆ ಏನೋ ಪ್ರಾಬ್ಲಮ್ ಆಯ್ತು, ಏನು ಗೊತ್ತಿಲ್ವಲ್ಲ. ಓ ಸರ್ ಬಾ ಬಾ ಬಾ. ಆಮೇಲೆ ಪೂರ್ತಿನೂ ನಾನು ಭಾಳ ಹೊತ್ತು ಮಲ್ಕೊಳ್ಳಂಗಿಲ್ಲ, ಎತ್ಕೊಂಡು ಹೋಗ್ಬಿಡ್ತಾರೆ. ಈ ಕತೆ ಏನು ನಡಿ ಮುಂದಕ್ಕೆ ಏನು ಮಾಡ್ಬೇಕು ಅಂತ ಗೊತ್ತಿಲ್ವಲ್ಲ.
ಸಿದ್ಧಗಂಗಾ ಮಠದ ಸ್ವಾಮಿಗಳು
ಸೇಮ್ ಕತೆನ ರಿಪೀಟೇ ಅಷ್ಟೇ. ನಾನು ಬಾಬು ಸರ್ ಅವರು ಬೇಡ ಅಂದರು, ನಾನೇನೇ ಇಟ್ಬಿಟ್ಟೆ ಸರ್ ಶಾಟ್ನ. ಅವ್ರು ಯಾಕೋ ಹೇಳ್ತಿದ್ರು ನನಗೆ ಆರೋಗ್ಯ ಸರಿಗಿಲ್ಲ ಅಂತ ಹೇಳ್ಬೋದಾಗಿತ್ತು ಸರ್, ಹೇಳಲಿಲ್ಲ. ಅದ ಹೊಡಿಬೇಕಾ ವಿಷ್ಣುವರ್ಧನ್ ಹೊಡಿಬೇಕಾ ನಾನು ಅಂದರು. ಹಂಗೂ ಹೀರೋ ಹೊಡಿಲೇಬೇಕು, ಉರುಳ ಸೀನೆ ಇಟ್ಕೊಂಬಿಟ್ಟೆ ಸರ್ ಅಂದರೆ ಚಂದ್ರು ಇಲ್ಲಿ ಉರುಳಕ್ಕೆ ಕೇಳಿದ್ರಾ ಹ್ಞೂ ಅಂತ ವಿಷ್ಣು ಅಂದ್ಕೊಂಡವನೆ. ಸ್ವಲ್ಪ ಕಂಡುಬಿಟ್ಬಿಟ್ಟೆ, ಇನ್ನು ಭಾಳ ಹೊತ್ತು ಡಿಲೇ ಮಾಡೋಂಗಿಲ್ಲ. ಹಾಂ ನೀರು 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 ತಂದರು. ಇನ್ನೊಬ್ರು ಎಳ್ನೀರು ತರಕ್ಕೆ ಓಡಿಸ್ತಿದ್ರು, ಏನೋ ಕತೆ ಆಯಿತು. ಯಾಕೆ ಇಲ್ಲ ಸರ್ ಆಗ್ತಾಯಿಲ್ಲ, ಯಾಕೋ ನೋವು ಎಲ್ಲ ಕಡೆ ಇದು ಅದೇ ಸುಮ್ಮನೆ. ಅದು ವಿಷ್ಣುವರ್ಧನ್ ಗಾಬರಿ ಆಗಿ ಆ ಗಳಿಗೆಯಲ್ಲಿ ಇಮಿಡಿಯೇಟಪ್ಪ ಇದು ನಂದು ಫೈಟಿಂಗ್ ಕ್ಯಾನ್ಸಲ್ ಮಾಡಿ ನಾನು ಬೇರೆ ಸೀನ್ ತಗೊಳ್ಳೋಣ, ಚಂದ್ರು ಅವ್ರನ್ನ ಕಾರಿಗೆ ಕರ್ಕೊಂಡೋಗಿ ಆಸ್ಪತ್ರೆಗೆ ತೋರಿಸಿ ರೂಮಲ್ಲಿ ಮಲಗಿಸ್ಬಿಟ್ಟು ಯಾರಾದರೂ ಒಬ್ಬರು ಅಸಿಸ್ಟೆಂಟ್ ಬಿಟ್ಬಿಡಿ ಅಲ್ಲಿ ನೋಡ್ಕೊಳ್ಳೋಕ್ಕೆ, ಊಟ ತಿಂಡಿ ಏನಾದರೂ ತೊಂದರೆ ಆದರೆ ಇಮಿಡಿಯೇಟಾಗಿ ನನಗೆ ತಿಳಿಸಿ, ನಾನು ಬರ್ತೀನಿ. ಪ್ರೊಡ್ಯೂಸರ್ಗೂ ಹೇಳಿದ್ರು ಇಮಿಡಿಯೇಟ್ ನೀವು ಅಟೆಂಡ್ ಮಾಡಿ. ಇಷ್ಟೆಲ್ಲ ನಡೆದೋಯ್ತು. ವಿಜಯ ರೆಡ್ಡಿ ದೊಡ್ಡ ಪ್ರೊಡಕ್ಷನ್ ಅಲ್ವಾ, ಕರ್ಕೊಂಡು ಹೋದರು. ಕಾರಲ್ಲೂ ಹೋದೆ, ತಿರುಗಿ ವಾಪಸ್ ಕರ್ಕೊಂಬಂದ್ಬಿಟ್ಟಾರು ಅಂತ ಹಂಗೆ ಮಲ್ಕೊಂಡು ಅಯ್ಯೋ ಅಯ್ಯೋ ಅಂದ್ಕೊಂಡು ಹೋದೆ. ಅಲ್ಲೋಗಿ ಮಲಗಿಸಿದ್ರು. ಆಮೇಲೆ ಅದೆಲ್ಲ ಆಯಿತು. ಹಂಗೆ ಕೊರೆಕಂಡೆ ಊಟ ಏನೇನು ಬೇಕೋ ಅದನ್ನೇ ತಿಂತಿದ್ದೆ, ಕೊರಗಾಟ ಬಿಟ್ಟಿರಲಿಲ್ಲ ಅದು. ಸಾಯಂಕಾಲ ವಿಷ್ಣು ಹುಡ್ಕೊಂಡು ಬರ್ಬೇಕಲ್ಲ, ಬಂದರು. ಅಷ್ಟೊತ್ತಿಗಾಲೆ ಪಕ್ಕದ ರೂಮ್ಗೆ ಯಾರ್ದು ಸ್ನೇಹಿತರೆಲ್ಲರೂ ಅವ್ರಿಗೆ ಶೂಟಿಂಗ್ ಇಲ್ಲ ಅಂತ ಕೂತ್ಕೊಂಡು ಇಸ್ಪೀಟ್ ಆಡ್ತಿದ್ರು. ಅಲ್ಲಿ ಹೊಟ್ಟದೆ ಇವನ್ನೆಲ್ಲ ಆಯ್ತಪ್ಪ ನನಗೆಲ್ಲ ತೋರಿಸಿದ್ರಲ್ಲ ನೀವು ಹೋಗ್ರಿ, ಇನ್ನು ನಾನು ಬೆಳಿಗ್ಗೆ ಶೂಟಿಂಗ್ ಬರ್ತೀನಿ ಅಂತ ಅಲ್ಲಿ ಹೋಗಿ ಕೂತ್ಕೊಂಡ್ಬಿಟ್ಟಿದ್ದೀನಿ.
ಅವ್ರ ರೂಮಲ್ಲಿ
ವಿಷ್ಣುವಾರ ಬರೋದು ನನಗೆ ಗೊತ್ತಿಲ್ಲ, 80ರಿಂದ ಏನು ಗೊತ್ತಾಗಿರ್ತದೆ, ಎಲ್ಲ ಹೋಗಿರೋ ಆರೋಗ್ಯ ಸರಿಯಾಯ್ತು ಸರ್ ಅಂತ ಹೇಳಿರ್ತಾರೆ ಅಂದ್ಕೊಂಡು ನಾನು. ಅವರು ಬಂದು ಅವ್ರು ಕೇಳಿದಿಲ್ಲ ಸರ್ ಅಲ್ಲಿದ್ದಾರೆ ಅಂತ. ಯಾರೋ ನಮ್ದು ಆರ್ಟಿಸ್ಟ್ಗಳಿದ್ರು, ಬಂದರು. ನಮಸ್ಕಾರ ಚಂದ್ರು ಅಂತ ಅಂದರು. ಓ ಇಲ್ಲಿಗೆ ಹುಡುಗ ಬಂದ್ಬಿಟ್ರ ಸರ್, ಈಗ ಸುಧಾರಿಸ್ಕೊಂಡು ಎದ್ದು ಬಂದೆ ಸರ್, ಅಂತ ಬೇಜಾರಾಗ್ತಿತ್ತು ಕಾಲ ಕಳೆಯೋಕ್ಕೆ, ಮಲ್ಲಿಗೆ ಇದ್ದಲ್ಲ ಅಂತ. ಅವರು ಪಾಪ ನಂಬಿದ್ರು, ಇರಲಿ ಬಿಡು ಇರಲಿ ಬಿಡು ಬಾ ಒಂದು 5 ನಿಮಿಷ ಅಂತ ಮಾತಾಡ್ತೀನಿ ಅಂತ ಅಂದರು. ಯಾಕೆ ಯಾಕೆ ಏನು ಹೇಳೋಕ್ಕಿಲ್ವಾ ಬೇಡ ಅಂತ, ಏನು ತೊಂದರೆ ಇದೆ ಆರ್ಟ್ಗೆ? ಎಂಥದ್ದು ಇಲ್ಲ ಸರ್, ಸತ್ಯ ಹೇಳಲ್ಲ ಸರ್, ನಾಟಕ ಆಡಿದೆ ಸರ್ ಅಂತ. ಯಾಕಪ್ಪ ಅಂತ. ಒಂದು ಸರ್ ನಂದು ಕತೆ ಇರಲಿ, ನಿಮಗೆ ಹೊಡೆಯೋಕ್ಕೆ ನನಗಿಷ್ಟ ಇರಲಿಲ್ಲ ಸರ್. ನಿಂದು ರಾಜ್ಕುಮಾರ್ ಅವ್ರದ್ದು ದೊಡ್ಡ ಅಭಿಮಾನ ಬಳಗ ಇದೆ. ಒಬ್ಬ ವಿಲನ್ ನಿಮ್ಗೆ ಹೊಡೆದ ತಕ್ಷಣ ನನಗೆ ಅವರೆಲ್ಲರೂ ವಿಲನ್ ಆಗ್ತಾರೆ. ಇವನ್ ಮಾಡೋ ಕೆಲಸಗಳು ನನಗೇನು ಗಿಟ್ಟಲ್ಲ. ಆಮೇಲೆ ಇದರಲ್ಲಿ ನಮಗೆ ಪಾತ್ರದಲ್ಲಿ ಏನೂ ಗಿಟ್ಟಲ್ಲ, ಒದೆ ತಿನ್ನೋದು ಬಿಟ್ಟು ಅಭಿಮಾನಿಗಳಿಗೆ ಇದು ಮಾಡಿ ಯಾಕೆ ಸರ್ ಆ ಮುಳ್ಳು ಮೇಲೆಲ್ಲ ಬಿದ್ದು ಒದ್ದಾಡಬೇಕು? ಆಮೇಲೆ ನಾನು ಪರ್ಸನಾಲಿಟಿಗೆ ನೀವು ಫೈಟಿಂಗ್ ಎಲ್ಲ ಮಾಡ್ಬೇಕಾ ಸರ್, ಒಂದ್ಸತಿ ಗದ್ರಸ್ರೆ ಬಿದ್ದೋಗ್ತೀನಿ ನಾನು ಅಂತ ಹೇಳಿ ಅವ್ರಿಗೂ ನಗು ಬಂದ್ಬಿಡ್ತು. ಸರಿಯಪ್ಪ ಹೊಡೆಯೋದು ಯಾಕೆ ತಪ್ಪು ಬೇಡ ಸರ್, ಸುಮ್ಮನೆ ಯಾಕೆ, ನಾನು ಬೆಳೀತಾ ಇದ್ದೀನಿ ಬೇಕಾದಷ್ಟು ಪಿಕ್ಚರ್ಗಳು, ನೀವು ಆ ಪೀಕಲ್ಲಿದ್ದೀರ ನೀವೆಲ್ಲ, ನೀವು ಹೊಡೆಯೋದು ಅಂದರೆ ನಿಮ್ಮ ಅಭಿಮಾನಿಗಳಿಗೆ ಒಂಥರ ಅವ್ರಿಗೆ ನಾನೇ ಒದೆ ತಿಂತಾ ಇದ್ರೆ ಏನು ಗೊತ್ತಾಗಲ್ಲ ಅವ್ರಿಗೆ, ವಾಪಸ್ ಹೊಡೆಯೋದಿದೆಯಲ್ಲ ಅಂತಲೂ ಇದ್ದೆ ಒಂದು.
ಕರೆಕ್ಟ್ ಆಗುತ್ತೆ.
ಮತ್ತು ಇನ್ನೊಂದು ನನಗೆ ಫೈಟಿಂಗ್ ಕ್ಯಾನ್ಸಲ್ ಮಾಡ್ಕೋಬೇಕು, ಅದಕ್ಕೋಸ್ಕರ ಸರ್ ಅಂತ ನಕ್ಬಿಟ್ಟು ಬಾ ಬೆಳಗ್ಗೆ ಒಲಿ ಕ್ಲೋಸಪ್ಪಲ್ಲೆಲ್ಲ
ನೀನ್ ಅವಳ ಕಡೆವನ? ಎಷ್ಟನೇ ಅವನು?
ನಾನ್ ನಿನ್ನ ಲೋಫರ್ ಅಲ್ಲ.
ಅಂತ ಅವತ್ತು ರಾತ್ರಿ ಅವನನ್ನೇ ರೂಮಿಗೆ ಕರ್ಸ್ಕೊಂಡು ಊಟ ಎಲ್ಲ ಕೊಟ್ಟು ಈ ಕಥೆನ ಅವ್ರಿವ್ರಿಗೆಲ್ಲ ಹೇಳ್ಬೇಕಲ್ಲ ಚಂದ್ರ ಕತೆ ಅಂತ ನಗಿಸಿ ಖುಷಿ ಮಾಡ್ಕೊಂಡು ಅವನ್ ಒಂದು ಕೆಲಸ ಮಾಡಿ, ಇನ್ಮೇಲೆ ನೀನು ಫೈಟಿಂಗ್ ಇದ್ದರೆ ಯಾರನ್ನ ಅಸಿಸ್ಟೆಂಟ್ಸ್ನ ಬಾಡಿ ಗಾರ್ಡ್ಸ್ ಇಟ್ಕೊಳ್ಳಿ ಅಂತೇಳಿ, ನೀನು ಹೋಗೋಕೆ ಹೋಗ್ಬೇಡ, ಮಾಡೋಕೆ ಹೋಗ್ಬೇಡ, ಇಷ್ಟು ಭಯ ಇದ್ರೆ ಇನ್ನೆಲ್ಲ. ಆಮೇಲೆ ಜೊತೆಗೆ ನಮಗೂ ಕೂಡ ನಿನಗೆ ಹೊಡಿಯೋಕೆ ನಾನು ಯಾಕೆ ಕಷ್ಟ ಬೀಳಬೇಕು ಫೈಟ್ರ್ ಅಂತ. ವಿಷ್ಣುವರ್ಧನ್ ರಾಜ್ಕುಮಾರ್ ಹೊಡಿತಾರೆ ಅಂದಾಗ ಅವ್ನು ಹೆಂಗಿರ್ಬೇಕು, ಅವನು ದಾಂಡಿಗ ಪಾಂಡಿ ಈ ಥರದ್ದು ಏನೋ ಒಂಥರ ಇರ್ಬೇಕಲ್ಲ, ನಿನಗೇನು ಅಯ್ಯಯ್ಯೋ ಅಂತ ಓಡೋಗ್ಬಿಡ್ತೇನೆ, ನಾನೇನು ಹೊಡಿಯೋದು ನಿನ್ಗೆ ಕೆಟ್ಟು ಅಂತ ಅವರೇ ಹೇಳಿ ಬೆಳಗ್ಗೆ ಕರೆಸಿ ಬಾ ಬಾ ಬಾರ್ ಬೈದು, ಏನೇ ಜ್ಞಾನ ಬೇಡವಾ, ನೀವೇನು ವಜ್ರಮುನಿನ ಇವರು, ಸುಧೀರ ಫೈಟಿಂಗ್ ಇಡೋಕ್ಕೆ ನೀವು, ಉದಯ್ ಕುಮಾರ ಬುದ್ಧಿ ಇಲ್ಲ, ಅವ್ನು ಹೇಳಿ ನಾನು ಅಷ್ಟಕ್ಕೂ ಅರ್ಥ ಮಾಡ್ಕೊಂಡು ವಿಷ್ಣುವರ್ಧನ್ ಹೊಡೆಯಲ್ಲ ಕಣಯ್ಯ ನಾನು ಅಂತಂದಲ್ಲ, ಅದನ್ನು ನೀವು ಅರ್ಥ ಮಾಡ್ಕೋಬೇಕಾಯ್ತು ಅಂತ ಏನೋ ಹೇಳಿದ್ರು. ನಾ ಬರೀ ವಿಷ್ಣುವರ್ಧನ್ ಕಾರಣ ಹೇಳಿದೆ, ಅದೊಂದೇ ಅಲ್ಲ ಅಂತ ಹೇಳಿ ಕ್ಲೋಸಪ್ಪಲ್ಲಿ ಹೊಡೆದಿದ್ದಕ್ಕೆ ಆ ಹಿ ಹೂ ಎಲ್ಲ ಇರ್ತಾವಲ್ಲ, ಹೋ ಹೋ ಹಿ ಅಂತೆಲ್ಲ ತೆಗೆದು ಅರ್ಧ ಗಂಟೆಲ್ಲಿ ನನ್ನ ಶೂಟಿಂಗೇ ಮುಗಿದೋಯ್ತು. ಮಿಕ್ಕಿದ್ದವ್ರು ರಾತ್ರಿ ಸಾಯಂಕಾಲ ತನಕ ಅವ್ರನ್ನ ಇಟ್ಕೊಂಡು ನನ್ನ ಕಡೆ ಅವ್ರನ್ನ ಇಟ್ಕೊಂಡು ಓಡಿಸ್ಕೊಂಡು ಬಂದು, ಇದು ವಿಷ್ಣುವರ್ಧನ್ ಅವರ ಈಗ ಹೊಡೆಯೋದಿಲ್ಲ ಅಂತ ಫೈಟಿಂಗ್ ತಪ್ಪಿಸ್ಕೊಂಡಿದ್ದು ಕತೆ ಸರ್ ನಮ್ಮದು. ಅಲ್ಲಿಂದ ಆಚೆಗೆ ಇಡೀ ಇಂಡಸ್ಟ್ರಿಗೆ ಗೊತ್ತಾಗೋಯ್ತಿದ್ದು.
ಈ ಸುದ್ದಿ ಹರಡ್ಬಿಡುದು
ಆಗ ವಿಷ್ಣುವರ್ಧನ್ ಬಾಯಿಗೆ ಸಿಕ್ಕಿತು, ಅದು ಆಮೇಲೆ ಅಣ್ಣವ್ರ ಬಾಯಿಗೆ ಹೋಯ್ತು, ಇನ್ಯಾರು ಅಂಬರೀಷ್ ಹೋದ್, ನಾವು ಚಂದ್ರನ ಹಾಕೊಂಡಿದ್ದೀರಾ, 3 ಜನ 4 ಜನನ ಇವ್ರನ್ನ ಹಾಕೊಳ್ಳಿ ಹಾಕೊಳ್ಳಿ ಹಾಕೊಳ್ಳಿ, ಅವ್ರಿಗೆ ಡ್ರೆಸ್ ಹಾಕ್ಬಿಡಿ, ಅವ್ರಿಗೆ ಹೊಡಿತೀವಿ ನಾವು, ಕೊನೆಯಲ್ಲಿ ಒಂದಿಷ್ಟು ಸೂಟೋ ಗೀಟೋ ಮಾಡೋದು, ಅವ್ನು ಹೊಡೆದ್ರು ಆಗೋದಿಲ್ಲ, ಪ್ರಯೋಜನ ಇಲ್ಲ ಅಂತ.
ಬಾಡಿಗೆಡಕ್ಕೆ.
ಈ ಥರ ಚಕ್ರವ್ಯೂಹದಲ್ಲಿ ನೋಡಿ ಒಂಚೂರು ಫೈಟಿಂಗ್ ಇಲ್ಲ ಏನಿಲ್ಲ.
ಹಾಂ,
ಅಂದರೆ ಅದು ಚಕ್ರವ್ಯೂಹದ ಕಥೆನೂ ಹಂಗೆ ಇತ್ತು. ಇದು ಕತೆ. ಇದು ರಾಜ್ಕುಮಾರ್ ಅವ್ರಿಗೂ ಒಂದು ಕತೆ ಆಗಿತ್ತು, ಬಟ್ ಅವರು ಭಾಳ ಪ್ರೀತಿಸಿ ನನ್ನ ಹೇಳಿ ಇವೆಲ್ಲ ತಪ್ಪು ತಿಳ್ಕೊಳ್ಳಲ್ಲ ಮಾಡಿದ್ದ ಒಂದು ಮುತ್ತಿನ ಕಥೆನಲ್ಲಿ ಅವರಿಗೆ ಹಿಂಸೆ ಕೊಡೋದಿದೆ, ಕಾದು ಕಬ್ಬಣದಲ್ಲಿ ಮುತ್ತು ಕಿತ್ಕೊಳ್ಳೋಕ್ಕೆ, ಒಂದು ಮುತ್ತಿನ ಕತೆ ಮುತ್ತು ಅವ್ರಿಗೆ ಸಿಕ್ಕಿರ್ತದೆ, ಅದನ್ನು ಕಿತ್ಕೊಳ್ಳೋಕೆ ನಾನು ಅವಾಗ ಇಲ್ಲ ಅಣ್ಣ ಮಾಡೋಕ್ಕಾಗಲ್ಲ, ಅದನ್ನು ಪ್ರಾಮಾಣಿಕವಾಗಿ ಹೇಳಿದೆ ಅವರಿಗೆ, ಇಲ್ಲ ಮಾಡೋಕ್ಕಾಗಲ್ಲ, ಕಷ್ಟ ಆಗುತ್ತೆ ನಮಗೆ, ಆಚೆಕಡೆ ಅಭಿಮಾನಿಗಳು ನಮ್ಮ ಅಣ್ಣವ್ರು ಹೊಡಿತೆ ಅಂತ ಏನೋ ಈ ಥರ ಕೆಟ್ಟ ಕೆಟ್ಟದಾಗ ಮಾತಾಡ್ಬೋದು, ಬೇಕಿಲ್ಲ, ಅದನ್ನು ಸಿಂಬಾಲಿಕ್ಕಾಗಿ ನಾನು ಮಾಡಿದ್ದೀನಿ ಬಾ ಅದು ಮಾಡಿದ್ದೀನಿ ಅಂತ ತೋರಿಸ್ಕೊಂಡು ಏನೋ ಮಾಡಿ ಅಂದೆ.
ಬರೀ
ಇಲ್ಲ ಇಲ್ಲ ಏನೂ ಆಗಲ್ಲ, ಎಫೆಕ್ಟ್ ಇರ್ತದೆ, ಬನ್ನಿ ನಾನು ಹೇಳ್ತೀನಿ ಅಂತ ಮಾಡಿಸಿದ್ರು. ಅದರಲ್ಲೊಂದು ಕಥೆನಲ್ಲಿ ಅದು ಹಂಗೆ ಆಗಿತ್ತು ಅದೊಂದು ಸ್ವಲ್ಪ. ಆಮೇಲೆ ಇಡೀ ಇಂಡಸ್ಟ್ರಿಗೆ ಗೊತ್ತಾದ್ಮೇಲೆ ನಾನು ಚಂದ್ರು ಇದ್ದಾನೆ ಅಂದರೆ ಫೈಟಿಂಗ್ ಅಂದರೆ ಸಾಯಕ್ಕೆ ಒಂದು ಏಟೋ ಎರಡು ಏಟೋ ಅಷ್ಟೇ ಇರ್ತಾನೆ ಅವನು, ಮಿಕ್ಕಿದೆಲ್ಲ ಮಾಡ್ಕೊ ಕುದುರೆ ಓಡಿಸೋದು, ಕತ್ತಿ ಫೈಟು, ಆಮೇಲೆ ಕಾರ್ ಚೇಸಿಂಗ್, ಕಾರ್ ಡ್ರೈವಿಂಗೇ ಮಾಡ್ತಿರ್ಲಿವಲ್ಲ, ಕಾರಲ್ಲಿ ಕೂತ್ಕೋತೀನಿ, ಹಿಂಗಂದ್ರೆ ಮುಗ್ದಾಯ್ತು. ನನ್ನ ಬಟ್ಟೆ ಹಾಕೊಂಡು ಯಾರೋ ಓಡಿಸ್ತಿರ್ತಾರೆ, ಏನು ಬಂಬಾಟಾಗಿ ಓಡಿಸ್ತಿರ್ತಾರೆ. ಇಳಿದಾಗ ನಾನು ಇಳಿತೀನಿ ಅಷ್ಟೇ, ಕಾರ್ ನಿಂತು ಕೆಳಗಡೆ. ಹಾಗೆ ಕಾರು ಸಮುದ್ರಕ್ಕೆ ಬೀಳೋದು, ಬಾವಿಗೆ ಬೀಳೋದು, ಆಮೇಲೆ ನಾಯಿ ಅಟ್ಯಾಕ್ ಮಾಡಿದಾಗ ನಾನೇ ಇರೋದು, ಗೂಳಿ ಒಂದು ಹಿಡಿಯೋದು, ಅವೆಲ್ಲ.
ಮೇಲಿಂದ ಆರೋದು.
ಏ ನನ್ನ ಕೈಲಾಗಲ್ಲ ಅಂತ ಯಾರಾದರೂ ಅಂದ್ಕೊಂಡ್ರು ಚಿಂತಿಲ್ಲ, ಬಿಟ್ಬಿಡಿ ನನ್ನ.
ಅನಂತನಾಗ್ ಸರ್ ಬಹುಶಃ ಈ ಡೈಲಾಗ್ ಹೇಳಿದರು, ನಾನು ಇನ್ನು ಹೀರೋ ಆಗಿ ನಾನು ಯಾಕೆ ಫೈಟ್ ಮಾಡೋದು, ನಾನು ನಟ, ನಾನು ನಟಿಸ್ತೀನಿ, ಫೈಟ್ ಗೀಟ್ಗೆಲ್ಲ ಇಬ್ರು ಹಾಕೊಳ್ಳಿ.
ಓ ಅದು ಕರೆಕ್ಟ್, ಅಲ್ಲಿ ಅಭಿನಯ ಮಾಡೋಣ. ಆಮೇಲೆ ನಾವು ಫೈಟ್ರಲ್ಲ ಸೊ ಹೊಡೆದಾಟಕ್ಕೆ ಅಕಸ್ಮಾತ್ ನಾನು ಹೊಡಿಬೇಕು ಅಂತ ಅಂದ್ರಾಗಲೂ ಕೂಡ ನಾನು ಯಾರನ್ನೋ ಬಿಡ್ತೀನಿ ಹೊಡಿಯೋಕ್ಕೆ, ಸುಪಾರಿನೋ ಏನೋ ಅಂತಾರಲ್ಲ ಸರ್ ಅಲ್ವಾ, ಆ ಥರದ್ದೆಲ್ಲ ಮಾಡಿದ್ದೇನು ಅಂತ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಆಮೇಲೆ ಚೇಂಜ್. ಓ ಅದೇ ಕತೆ, ಅದು ಕನ್ನಂತ ತಕ್ಷಣ ಜ್ಞಾಪಕ ಬಂತು, ತಗೊಳ್ಳಿ ಇನ್ನೊಂದು ಕತೆ,
ನಡೆದಾಡೋ ಕಾಮನ ಬಿಲ್ಲೆ, ಹರಿದಾಡೋ ಮುಗಿಲಿನ ಮಿಂಚೆ.
ಚಲಿಸದ ಸಾಗರ ಅಂತ. ಇದೇ ವಿಜಯರೆಡ್ಡಿನೇ ಪಿಕ್ಚರ್, ಚಲಿಸದ ಸಾಗರ.
ಟೈಟ್ಲಿ ಚಲಿಸುವ ಸಾಗರ
ಓ ಇಲ್ಲ, ನಾನು, ಸುಂದರರಾಜು, ಅನಂತನಾಗು, ಇನ್ನು ಯಾರ್ಯಾರು ಆರೋಹಳ್ಳಿ ಹತ್ರ ಶೂಟಿಂಗು, ಕನಕಪುರದ ಹತ್ರ. ಹೋಗಿ ಫುಲ್ ಎಲ್ಲ ಬ್ಯುಸಿ ಮಾಡ್ತಿದ್ದು, ಹೋಗ್ತಿದ್ದು. ಹೌದಾ, ಶೂಟಿಂಗ್ ಹೋದೆ. ಅಷ್ಟೊತ್ತಲ್ಲಿ 3-4 ಸೀನ್ ಎಲ್ಲ ಆಗಿತ್ತು. ಆವತ್ತು ಸ್ಟಂಟ್ ಶಿವಯ್ಯ ಅಂತ, ಅಪ್ಪಡಿಯ ಇಪ್ಪಡಿ ಹೊಡಿಕ ಅಪ್ಪಡಿ ಹಿಡಿಕ ಪಚ್ಚಿ ಚಿಕಚ ಪಚ್ಚಿ ಚಿಕಟೆ ಅಂತ ಹೇಳೋ ನಾವು ಅಂತಾರೆ.
ರಾಜ್ಕುಮಾರ್
ಶಿವಯ್ಯನ ಭಾಷೆ ಹಂಗಿತ್ತಿತ್ತು. ಅದು ಹೊಡೆಯೋದನ್ನ ಅಲ್ಲೇ ಬಾಯಿನಲ್ಲೇ ತೋರಿಸ್ಬಿಡೋನು, ಹಿಂಗೆ ಹಿಡಕ್ಕೆ ಇಚ್ಚಿಕ್ಕೆ ಪಿಚ್ಚಿಗೆ ಅಂತೆಲ್ಲ ಹೇಳೋದು. ನಮಗೆ ನಗು ನಗು ಅವ್ರು ಹೇಳ್ಕೊಂಡು, ಅಂದರೆ ಉತ್ಸಾಹ ಅವ್ರಿಗೆ ಫೈಟಿಂಗ್ ಮಾಡೋರಿಗೆ. ಸರಿ, ನಾನು ಮೊದಲೇ ಮೇಕಪ್ಪಿಗೆ ಕೂತ್ಕೊಂಡೆ. ಸುಂದರ್ ರಾಜ್ ಬಂದ, ಅವನು ಅಲ್ಲೇ ಮಾಡ್ಸ್ಕೊಂಡು ಕೂತಿದ್ದ. ಏನೋ ಸುಂದರ, ಅಯ್ಯೋ ಏನೇ ಇವತ್ತು ಅನಂತನಾಗು ನಮಗೂ ಫೈಟಿಂಗ್ ಅಂತೆ, ನಾವಿಬ್ಬರು ವಿಲನ್ಗಳಲ್ವ ನಾವು, ಅದಕ್ಕೇನೆ. ಹ್ಞೂ ಸರಿ ಸರಿ ಆಯಿತು. ನಾನು ಅದೇ ಕತೆ ಅಂದ್ಕೊಂಡು ಇನ್ನೇನು ಏನು ಮಾಡಬೇಕು, ಫೈಟಿಂಗ್ ಬಂದದಲ್ಲ ತಿರ್ಗಾ ಅಂತ. ಸುಂದರರಾಜ್ ಇರೋದ್ರಿಂದ ನಾನು ಬಚಾವಾಗ್ತೀನಿ, ಅವ್ನು ಸ್ವಲ್ಪ ಅದೆಲ್ಲ ಮಾಡೋವನ್ನೆಲ್ಲ ಒಂದಾನೊಂದು ಕಾಲದಲ್ಲಿ ಇಲ್ಲೆಲ್ಲ ಜೋರಾಗಿ ಫೈಟಿಂಗ್ ಅದು ಬಿಡು, ಅವ್ನಿಗೆ ಯಾಕಂತಾರೆ, ನಾನು ಒಂದೇ ಫೈನಲ್ ಆಗಿ ಏನೋ ಒಂದು ಮಾಡ್ತಾರೆ, ನನ್ನ ಅರೆಸ್ಟ್ ಮಾಡೋದಾಗಿರೋದು ಪೊಲೀಸ್ ಅಂತ ಮಾಡ್ಕೊತಿದ್ದೆ. ಇವ್ರು ಬಂದರು ಫಸ್ಟ್ ಅಲ್ಲ, ಶಿವಯ್ಯ ಬಂದು ಎಲ್ಲ ಹೇಳ್ಬಿಟ್ಟು ರೆಡಿ ಆಗ್ಬಿಡಿ, ಡ್ರೆಸ್ ಕೊಟ್ಬಿಡಿ ಅವ್ರಿಗೆ.
ಶಿವಯ್ಯ.
ಕೆರೆ ಏರಿ ಮೇಲೆ ಫೈಟು, ಅನಂತನಾಗ್ ಇವರಿಬ್ಬರಿಗೂ ಒಂದು ಸತಿ ಕಿಕ್ ಮಾಡಿದ್ರೆ ಕೆರೆ ಒಳಗೆ ಬೀಳ್ತಾರೆ ನೀರೊಳಗೆ.
ಹಾಂ,
ಅಲ್ಲಿಗೂ ಎಗರು ಬಿದ್ದು ಎರಡನ್ನೂ ಹಿಡ್ಕೊಂಡು ಎತ್ತಿ ಎತ್ತಿ ಕುಕ್ಕಿ ಅವ್ರನ್ನ ಇದು ಮಾಡ್ತಾರೆ ಅಂತೆಲ್ಲ ಹೇಳ, ಓ ಫಸ್ಟ್ ಕ್ಲಾಸ್ ಆಗಿದೆ, ಚೆನ್ನಾಗಿದೆ ಅಂತ.
ಕೇಳಕ್ಕೆ ಚೆನ್ನಾಗಿದೆ.
ಆಮೇಲೆ ಅನಂತನಾಗ್ ಬಂದರು. ಓಯ್ ಸುಂದರ್, ಓಯ್ ಚಂದ್ರು, ಓಯ್ ಅಂತ, ಏನಿವತ್ತು ಏನೋ ಫೈಟಿಂಗ್ ಅಂತೆ ಸರ್. ಯಾರಿಗೆ ಅಂತ? ನೀವು ನಮ್ಗೆ ಹೊಡೆಯೋದು, ನಾನು ನಿಮ್ಮಿಬ್ರು ಹೊಡೆಯೋದು. ಓ ಅವ್ರು ಬಂದಿದ್ದು ಒಂದೇ ಮಾತು, ಪಿಕ್ಚರ್ ಓಡುತ್ತಂತ ಇದು. ಹಂಗೆ ಮಾತಾಡ್ತಿದ್ದು, ಪಿಕ್ಚರ್ ಓಡುತ್ತಂತ ಇದು.
ಕರೆಕ್ಟಾಗಿ
ಚಂದ್ರುಗೆ ಸುಂದರರಿಗೆ ಅನಂತನಾಗ್ ಹೊಡೆಯೋ ಫೈಟು ಇರಲ್ವಲ್ಲ ಜನ, ಆಮೇಲೆ ಹಿಂಗೆ ಮಾತಾಡ್ಕಾವ್ರೆ, ರೇಗಿಸ್ತಾರೆ. ಸರಿ ಇರಲಿ ಬಿಡೆ. ಸೊ ಸ್ಟಂಟ್ ಮಾಸ್ಟರ್ ಬಂದರು, ಇದು ಗೊತ್ತಾಯ್ತು ಏನು, ಏ ಹಿಂಗೆ ಸ್ವಲ್ಪ ಹಂಗೆ ಪಟ್ಟಿ ಕಟ್ಟ ಸರ್, ಹಿಂಗೆ ಪಟ್ಟಿರ್ತದೆ ಸರ್, ಅದು ತಮಿಳೆಲ್ಲ ನಾನು ಏನು ಮಾಡಿ ಅಂದರೆ ನಾನು ಇವ್ರನ್ನ ಎತ್ತಿ ಎಸೆಯೋದು, ಹಾಂ ಅಲ್ಲಿಂದ ನಾನು ಜಂಪ್ ಮಾಡ್ತೀನಿ, ಓಹೋ ಹಿಂಗೆ ಹಿಂಗೆ ಅಂತ ಬೇರೆ ತೋರಿಸಿದ್ರು.
ಕೆರೆಗೆ ಬಿಸಾಕೋದು.
ಬರೀ ಹಿಂಗಲ್ಲ, ಸಮ್ಮರ್ ಸಾಲಿಟ್. ಹಾಂ ಹೌದು ಸರ್, ಓ ಚೆನ್ನಾಗಿ ಚೆನ್ನಾಗಿ ಮಾಡೋಣ ಮಾಡ, ಹಾಂ ಮಾಡೋಣ, ರೆಡ್ಡಿ ಅವ್ರಿಗೆ ಹೇಳಿ ತೊಂದರೆ ಇಲ್ಲ ಮಾಡೋಣ. ಹಾಂ ಇನ್ನು ರೆಡ್ಡಿ ಅವರು ತಿಂಡಿ ತಿಂತ ಕೂತಿದಾರಲ್ಲಿ, ಅವ್ರದ್ದೊಂದು ಫಿಯೇಟ್ ಕಾರ್ ಇತ್ತು, ಸುಂದರ ಅದನ್ನು ಬಿಟ್ಬಿಟ್ರು.
ಹೌದು ಸರ್,
ಕೆಲವು ಶಾರ್ಟ್ಸ್ ಸುಂದರ ತೊಗೊಂಬಿಡಿ ನೀವು, ಆಮೇಲೆ ಬರ್ತೀವಿ ನಾವು ರೆಡಿಯಾಗಿ, ಅವನಿಗೆ ಅಭ್ಯಾಸ ಇದೆ ಫೈಟಿಂಗ್ ಅಂತ.
ಕೊಟ್ಕೊಂಡು
ಸರಿ ಚಂದ್ರು ಬನ್ನಿ, ಮೇಕಪ್ ಆಗಿದೆ ಸರ್, ಬಟ್ಟೆ ಹಾಕೊಂಡಿದ್ದೀನಿ. ಅವ್ರ ಬಟ್ಟೆನೇ ಹಾಕೊಂಡಿಲ್ಲ ಇನ್ನು, ಮೇಕಪ್ ಅವರು ಮಾಡಿಸ್ಕೊಂಬಿಟ್ರು ಭಾಳ ಗೌರವವಾಗಿನೇ. ಮೇಕಪ್ ಅಂದ್ರೆ ಏನು, ಅವ್ರದ್ದು ಒಂದು ಪೌಡ್ರ್ ಪ್ಯಾಡ್ ಅಷ್ಟೇ. ಫಿಯೇಟ್ ಕಾರ್ ಹತ್ರಕ್ಕೆ ಹೋದರು, ಕೂತ್ಕೊಳ್ಳಿ ಫ್ರೆಂಡ್ ಅವ್ರಿಗೆ ಅವರೇ ಡ್ರೈವರು, ಡ್ರೈವರ್ ಇಲ್ಲ. ನನ್ನ ಎಡಗಡೆ ಕೂರಿಸ್ಕೊಂಡ್ರು. ಆರೋಹಳ್ಳಿಯಿಂದ ಬೆಂಗಳೂರು ಕಡೆ ಕೊಟ್ಟರು ಕಾರ್. ಸರ್ ಇದು ಶೂಟಿಂಗ್ ಇದೆ ಅಂತ. ಹಾಂ ಇದೆ ಇದೆ ಇದೆ, ಬನ್ನಿ. ನೀವ್ಯಾಕೆ ಹೀರೋ ನಾನಲ್ವಾ, ಬನ್ನಿ ನೋಡೋದು. ಸ್ವಲ್ಪ ದೂರ ಹೋಗ್ತಿದ್ದಂಗೆ ಕಾರ್ ನಿಲ್ಲಿಸಿದ್ರು. ಅದೆಲ್ಲಿಂದಲೋ ಒಂದು ಬ್ರೀಫ್ ಕೇಸ್ ಹೇಳಿದ್ರು, ಹಿಂಗೆ ತೆಗೆದ್ರು, ಒಂದು ಬಾಟ್ಲು, 2 4 ಗ್ಲಾಸ್ ಇದಾವೆ ಅದರಲ್ಲಿ, ರೆಡಿಮೇಡ್ ಅವ್ರ ಹತ್ರ.
ಒಂದು ರೆಡಿ ಯಾವಾಗಲೂ.
ಮೊಬೈಲ್ ಅವರು ಅನಂತ ಇವನು ಅಂಬರೀಷು ಇವರೆಲ್ಲ ಕಾರಲ್ಲೇ, ಯಾರನ್ನ ಕೇಳಬೇಕು ಅವೆಲ್ಲ. ಆಮೇಲೆ ಅವ್ರದ್ದು ಬ್ರ್ಯಾಂಡ್ ಏನೋ ಬೇರೆ ಇರ್ತದೆ ಅನ್ಕೊಂತಾರೆ. ಸರ್ ನಾನು ಏನು ಸರ್ ಇಟ್ಕೊಳ್ಳಿ ಒಂದು ಗ್ಲಾಸ್ ಹೊಡೆದ್ರು ಅವ್ರಿಗೊಂದಿಷ್ಟು ಇವ್ರಿಗೊಂದಿಷ್ಟು, ಏನು ಬೇಕು ಐಸ್ ಕ್ಯೂಬ್ ಎಲ್ಲ ಇರ್ತದೆ ಅವ್ರ ಹತ್ರ, ಅದನ್ನು ಕೊಟ್ಟರು. ಬಿಟ್ಟೆ. ಅಲ್ಲ ಸರ್ ಶೂಟಿಂಗ್ ಹೋಗ್ಬೇಕು, ನೀವು ಇಲ್ಲಿ ಕರ್ಕೊಂಬ, ಇನ್ನು ತಿರುಗಿ ಎಲ್ಲಿ ಶೂಟಿಂಗ್ ಹೋಗ್ತೀವಿ, ಇದ್ರ ಹಾಕ್ಬಿಟ್ಟು ಹೋಗಲ್ಲ ಬೆಂಗಳೂರಿಗೆ ಹೊಂಡು. ಅಲ್ರಿ ನಮಗೆ ಫೈಟಿಂಗ್ ಇಟ್ಟು ನಿಮಗೆ ಇಟ್ಟರೆ ಪಿಕ್ಚರ್ ಕತೆ ಬುದ್ಧಿ ಇದೆಯೇನ್ರಿ? ಸಾಯಂಕಾಲ ಬರ್ತಾರೆ, ಪ್ಯಾಕಪ್ ಮಾಡ್ಕೊಂಡು ಅವ್ರಿಗೆಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ, ಆ್ಯಕ್ಟಿಂಗ್ ನಾವು ಮಾಡೋದು ಫೈಟಿಂಗ್ ಅಲ್ಲ, ಹೇಳೋಣ ಬನ್ನಿ, ರೆಡ್ಡಿನ ಕರ್ಸ್ಕೊತೀನಿ ನಾನು. ಏನು ಕೇಳ್ತೀರ ಬನ್ನಿ, ದರ್ದಿರೋದು ಯಾರಿಗ ಅವ್ರಿಗಲ್ವಾ ಅಂತ ಅಂದ್ರು. ಹಾಕೊಂಡು ಸೀದಾ ಎಲ್ಲಿ ಹೋದ್ರು ಮನೆಗೆ ಹೋಗಲಿಲ್ಲ, ನಮ್ಮ ಮನೆಗೂ ಬಿಡಲಿಲ್ಲ. ಅಶೋಕ ಹೋಟ್ಲು ಅವ್ರದ್ದು ರೆಗ್ಯುಲರ್ ಅಶೋಕ ಹೋಟ್ಲು ಹ್ಯಾಬಿಟ್ಸ್ ಇತ್ತಂದರೆ ಡ್ರಿಂಕ್ಸ್ಗೆ ಗಿಂಕ್ಸ್ಗೆ ಹೋಗುವಂಥದ್ದು, ಕೂತ್ಕೊಳ್ಳೋದಲ್ಲಿ. ಇವ್ರಿಗೆ ಫೋನ್ ಇಲ್ಲ ನಮಗೆ, ಇವು ಮೊಬೈಲ್ ಇಲ್ಲ, ಅವ್ರ ಮನೆಗೂ ಹೋಗಿಲ್ಲ ನಮ್ಮ ಮನೆಗೂ ಹೋಗಿಲ್ಲ ಅಂದಮೇಲೆ ಮೊಬೈಲ್ ಮಾಡ್ಕೊಂಡ್ಲಿ ಬಿಡಿ ಅವರು.
ಮೊಬೈಲ್ ಇಲ್ಲ, ಲ್ಯಾಂಡ್ಲೈನ್ಗೆ ಎಷ್ಟ ನೋಡ್ಕೊಳ್ಳಿ.
ಮಾಡ್ಕೊಂಡು ನಾವು ಅಲ್ಲಿ ಕೂತ್ಕೊಂಡು ತಿರ್ಗಿ ಅಲ್ಲೊಂದು ರೌಂಡು, ಅದೆಂಥದ್ದು ಬಾರದ ಕೌಂಟ್ರ್ ಇರ್ತದಲ್ಲ, ಎತ್ತರದ ಚೇರ್, ಅಲ್ಲಿ ಕುಂಡ್ರಿಸ್ಕೊಂಡು ಹರಟೆ ಹೊಡ್ಕೊಂಡು ನಾನು ಸಿಗರೇಟ್ ಸೇತಿದ್ದೆ, ಅವರು ಸಿಗರೇಟ್ ಸೇತಿದ್ರು. ಆರಾಮಾಯ್ತಲ್ಲ, ಇಲ್ಲೇ ಏನಾದರೂ ಒಂದಿಷ್ಟು ತಿಂದ್ಬಿಟ್ಟು ಮಾಲೀಕಳಿಗೆ ಹೋಗಿ ನೀವು, ನಾನು ಮಲಿಕತ್ತೀನಿ ಅಂತ ನನ್ನ ಆ ಬಸವನಗುಡಿ ವಿಠಲ್ ಡ್ರೆಸ್ಸಸ್ ಅಂತ ಒಂದು ಮನೆ ಸರ್ಕಲ್ನಲ್ಲಿ ಮನೆ ಇತ್ತು, ಅಲ್ಲಿ ಅವರೇ ಡ್ರಾಪ್ ಮಾಡಿ ಸ್ಟಡಿಯಾಗಿ ಧರ್ಮದ ಕರ್ಕೊಂಡು ಹೋಗಿ ನಾಳೆ ಮಾತಾಡ್ಕೊಂಡು ಬರ್ತಾರೆ ಹೋಗಿ ನೀವು ಅಂತ. ಸೊ ಬೆಳಗ್ಗೆ ನನ್ನ ಹತ್ರ ಬರಲೇ ಇಲ್ವಲ್ಲ, ನನ್ನ ಹತ್ರ ಬಂದಿದ್ದೆ ಅದಕ್ಕೆ ರಾತ್ರಿ ಹೋಗಿ ಬೈಸ್ಕೊಂಡೇನೋ ಹಾಗೆ ಬೆಳಗ್ಗೆ ಶೂಟಿಂಗ್ ಡಬ್ಬಿಂಗ್ ಆಯಿತು, ಶೂಟಿಂಗ್ ಅದು ಕ್ಯಾನ್ಸಲ್ ಮಾಡಿ ಸುಮ್ಮನೆ ಲೈಟಾಗಿ ಒಂದು ವಿಲನ್ಗಳನ್ನ ಅರೆಸ್ಟ್ ಮಾಡಬೇಕು ಅದೇನೋ ಮಾಡೋದು ಮಾಡಿಬಿಟ್ಟು ಕತೆ ಬೆಳೆಸ್ಕೊಂಡು ಹೋದರು. ಬೆಳಗ್ಗೆ ಹೋದ ತಕ್ಷಣ ಸ್ಟಂಟ್ ಮಾಸ್ಟ್ರು ಶಿವೈನೂ ಇಲ್ಲ ಪವೈನೂ ಇಲ್ಲ.
ನಗುವು ಹೂವಂತೆ,
ಅಷ್ಟೊತ್ತಿಗೆ ಅವ್ರು ಅಲ್ಲಿ ಅಪ್ಡಿ ಪಂಡಿ ಸುಂದರರಾಜ್ ಇಟ್ಟವ್ರೆ ಗುಮ ನೋಡಿ ಅಬ್ಬಡಿ ಅವ್ನು ಬಿದ್ದು, ಯೋ ನಾವು ಬಿದ್ದು ಎದ್ದು ಎಲ್ಲ ರಿಯಾಕ್ಷನ್ ಇರುತ್ತೋ ಇಲ್ಲೋ ಸಿನಿಮಾದಲ್ಲಿ ನೋಡ್ಕೊಳ್ಳೋಣ ತಗೋ ಅಂತ ಹೇಳಿ ಅದು ಮಾತಾಡ್ಕೊಂಡು ನಕ್ಕೊಂಡು ಹೋದ್ರು. ಸೊ ಚೈನ್ ರಿಯಾಕ್ಷನ್ ರಾಜ್ಕುಮಾರ್, ಅದು ಅನಂತ್ನಾಗ್, ವಿಷ್ಣುವರ್ಧನ್, ರಾಜ್ಕುಮಾರ್ದು ಒಂದು ಹೇಳಿದ್ನಲ್ಲ, ಅದು ಕತೆ ಬೇರೆ ಇದೆ ಮಾವ ಎದುರುದು, ರಾಜ್ಕುಮಾರ್ದು ಇನ್ನೊಂದು. ಈ ಕತೆ ಹಿಂಗಾಗಿ ಆ ಇಡೀ ಇಂಡಸ್ಟ್ರಿನಲ್ಲಿ ನಮ್ಮ ಬಗ್ಗೆ ತೀರ್ಮಾನ ಆಯಿತು, ಜಗಚ್ಚಾರ
ಜನ ಜನಿತ, ಇವರು ಏಟ್ ತಿನ್ನಲ್ಲ, ಏಟ್ ಹೊಡೆಯಲ್ಲ
ಹಾಗೆ ತಪ್ಪಿಸ್ಕೊಂಡು. ಬಟ್ ಆಮೇಲೆ ಭಾಳ ಜನ ಕೇಳಿದೆ ನೋಡಿ, ಅವೆಲ್ಲ ಇರಲಿ ಇಲ್ದೆಲ್ಲ ಅದು ಮುಖ್ಯ ಆಗೋದಿಲ್ಲ, ಕಂಟೆಂಟ್ಸ್ ಮುಖ್ಯ, ಮತ್ತು ನಮ್ಮ ಅಭಿನಯ ಮುಖ್ಯ ಆಗುತ್ತೆ, ನಮ್ಮ ಮಾತುಗಳು ಮುಖ್ಯ ಆಗುತ್ತೆ, ಯಾರ ಜೊತೆ ಪೈಪೋಟಿ ಡೈಲಾಗ್ ಮಾಡ್ತೀವಿ, ಆಮೇಲೆ ಅವ್ನ ಇದು ಹೊಡೆದಾಟ ಅನ್ನೋದು ಒಂದು ಭಾಗ ಅಷ್ಟೇ. ಇದರಲ್ಲಿ ಡ್ಯಾನ್ಸು ಇವೆಲ್ಲನೂ ಇನ್ವಿಟಬಲ್ ಅಲ್ಲ, ಇರಲೇಬೇಕು. ಆದರೆ ಯಾರಿಗೆ ಬೇಕೋ ಅವರಿಗೆ ಸ್ಟಾರ್ ವ್ಯಾಲ್ಯೂ ಬಂದ್ಬಿಟ್ಟಿರ್ತದಲ್ಲ, ಅಂಥವ್ರಿಗೆ ಒಂದು ಸಾಂಗ್ ಬೇಕು, ಟೈಟಿಂಗ್ ಬೇಕು, ಇನ್ನು ನಮಗೆ ಯಾಕ್ರಿ ಬೇಕು ಅಂತ ಅವನು ಅನಂತನಾಗು ಹಂಗೆ ವಾದ ಮಾಡೋದು, ಇದು ಮಾಡೋದು, ಇಬ್ಬರು ಖುಷಿಯಾಗಿ.
ತುಂಬ್ತೀನಿ.
ಆಮೇಲೆ ನಾನು ಜಿಮ್ ಮಾಡೋ ಆಡಿಯನ್ಸ್ ಪಾಯಿಂಟಿಂದ ಒಬ್ಬ ಪೈಲ್ವಾನ್ ಅಂತ ಅಂತ ಇದ್ದರೆ, ಕ್ಯಾರೆಕ್ಟರ್ ಆಗಿದ್ದರೆ ಅವ್ನಿಗೆ ಅದು ಬೇಕಾಗ್ತದೆ. ಕುಸ್ತಿ ಮಾಡೋದಿದ್ದರೆ ಕುಸ್ತಿ ಮಾಡೋಣ, ಇದೆಲ್ಲ ಮಾಡೋಣ. ಆಮೇಲೆ ಆಗಲೇ ಹೇಳ್ದಂಗೆ ದೊಡ್ಡ ಸ್ಟಾರ್ಗಳಿಗೆ ಈ ಅಭಿಮಾನ ಬೆಳೆದ್ಬಿಟ್ಟಿರುತ್ತೆ, ಅವ್ರಿಗೋಸ್ಕರ ಹಾಕಿ ಕತೆಗೆ ಯಾಕೆ ಬೇಕು, ಜನಗಳಿಗೆ ಯಾಕೆ ಬೇಕಾಗಿದೆ ಹೇಳಿ ಸರ್ ನನ್ನ ಫೈಟಿಂಗು
ಈಗ ನೋಡಿ, ಸಾಂಗ್ಲಿಯಾನದಲ್ಲಿ, SP ಸಾಂಗ್ಲಿಯಾನದಲ್ಲಿ ನೀವೇ ಮೈನ್ ವಿಲನ್ನು, ಧನರಾಜ್ ಪಾತ್ರ. ಶಂಕರ್ನಾಗ್ ಅವರು ಈಕ್ವಲ್ ಇದೆ ನಿಮ್ಮದು ಅದರಲ್ಲಿ ಕ್ಯಾರೆಕ್ಟರ್.
ಕ್ಯಾರೆಕ್ಟ್ರು.
ಎಲ್ಲೂ ಒಂದೇಟ್ ಹೊಡೆದಿಲ್ಲ, ಒಂದೇ ಬರೀ
ಒಂದೇ ಲಾಸ್ಟ್ಗಿದೆ ಈ ಫೈಟಿಂಗ್ ಏನು ಗನ್ ಇಟ್ಕೊಂಡು ಕಣ್ ಕಳ್ಕೊಂಡೆ ಅದರಲ್ಲೇ, ಅದರಲ್ಲ ಸಾಂಗ್ಲೇನಲ್ಲ, ಅದು ಸೆಂಟ್ರಲ್ ರೋಡ್.
ಗನ್. ಅದಲ್ಲ ಬೇರೆ ಸರ್,
ಹಾಗೆ ಆಮೇಲೆ ಫೈಟಿಂಗ್ ಅಗತ್ಯನೇ ಬರಲಿವಲ್ಲ ಮುಖ್ಯಮಂತ್ರಿ ಚಂದ್ರುಗೆ, ಇದ್ರೂ ಅದನ್ನು ತೇಲಿಸ್ತಿದ್ದೆ. ಹೊಡೀರಿ, ಶೂಟ್ ಮಾಡಿಬಿಡಿ, ಅದು ನೇಣು ಹಾಕ್ಬಿಡಿ, ಏನೋ ಮಾಡ್ಬಿಡಿ ಅಷ್ಟೇ. ತಳ್ಳಿ ಬಾವಿಗೆ ತಳ್ಳಿ ಸತ್ತೋಗ್ತೀನಿ, ಇನ್ನೇನಾಗ್ಬಿಟ್ಟಿದ್ದೆ ಅಲ್ವಾ?
ಸಹಜವಾಗಿರುತ್ತೆ,
ಹಾಂ, ನೀನು ನನ್ನ ಹೊಡೆದು ನಾನು ವಾಪಸ್ ಎಗರು ಹೊಡೆದು ಸಾಧ್ಯನೇ ಇಲ್ಲ. ಯಾರೋ ನಂಬ್ತಾರೆ ಚಂದ್ರು ಎಗರ್ತಾನೆ ಮಾಡಿ ಮೇಲಿಂದ ಅಂತಂದರೆ ಅವ್ರಿಗೆ ಆಗಲ್ಲ, ನನಗಿರಲಿ ಕತೆಗಳಿಗೆ.
ಫೈಟ್ಗಳಿಗೆ ಆಗಲ್ಲ.
ಹಾಂ, ಇದಾಯ್ತಾ ಸರ್. ಈಗ ಒಂದು ಮುತ್ತಿನ ಕತೆ
ಕೊಂದ ತಂದೆ ಕಡಲಾಳದಿಂದ ಅದೇ ಅಂದ ಇಲ್ಲಿ ಕಂಡೆ.
picture, Shankar Nag director, Rajkumar hero. ಅಪರೂಪಕ್ಕೆ ಒಂದು ಆಫ್ ಬಿಟ್ ಮೂವಿ ಥರ ಬ್ಯೂಟಿಫುಲ್ ಕತೆ. ಜನಕ್ಕೆ ಯಾಕೆ ಹೋಗ್ಲಿಲ್ವ ಸರಿಯಾಗಿ, ಪೂರ್ತಿ ಕಮರ್ಷಿಯಲಿ ಸಕ್ಸಸ್ ಆಗಲಿಲ್ಲ ಅದು. ಆದರೆ ಕತೆ ಎಲ್ಲ ತುಂಬ ಚೆನ್ನಾಗಿ, ಒಂದು ಮುತ್ತಿನ ಕತೆ ಅನ್ನೋದು ಒಂದು ಮುತ್ತಿಗೋಸ್ಕರವಾಗಿ ಅದು ಇದು ಮೀನು ಹಿಡಿತಕ್ಕಂಥವ್ರು ಕತೆ, ಅದು ಆಧಾರಿತ ಕತೆಗಳು. ಬಟ್ ರಾಜ್ಕುಮಾರ್ ಅಂಥದ್ದೊಂದು ಪಿಕ್ಚರ್ ಮಾಡೋಣ ನಾವು ಅಂತ ಅನಿಸಿ ಅರುಂಧತಿ ನಾಗ್ ಇನ್ಚಾರ್ಜು ಎಲ್ಲ, ಶಂಕರ್ನಾಗ್, ನಾನು ಅದರೊಳಗೆ ಆರ್ಟಿಸ್ಟ್ಗಳು, ನಾನು ಸುತ್ತ ಸತ್ವಊಟ ಒಬ್ಬ ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದ ಯಾರು ಸುಧೀಂದ್ರ ಅಂತ, ಕೃಷ್ಣೇಗೌಡರು, ರಮೇಶ್ ಭಟ್ಟ, ಸುಂದರರಾಜ, ಈ ಥರ ಸುಮಾರು ಜನ
ಬಹುಶಃ ತೂಗುದೀಪ್ ಅವರು
ಅವರು ಇರಬೇಕು. ಅರ್ಚನಾ ಅಂತ ಹೀರೋಯಿನ್ ಸ್ವಲ್ಪ ಕಪ್ಪಗಿದ್ರು, ಅದಕ್ಕೆ ಮ್ಯಾಚ್ ಆಗ್ತಿತ್ತಲ್ಲ ಕ್ಯಾರೆಕ್ಟ್ರಿಗೆ.
ನಟಿ.
ಸರಿ ಹೋದು. ಪಾರ್ವತಮ್ಮನವರು ಪ್ರೊಡ್ಯೂಸರು.
ಯಾವುದೋ ಸಮುದ್ರದ ಮಂಗಳೂರು ಕಡೆ ಶೂಟಿಂಗೆಲ್ಲ. ಯಾಣ ಅನ್ನೋ ಒಂದು ಜಾಗದಲ್ಲಿ ಶೂಟಿಂಗು ನಮ್ಮ ಪಾತ್ರದ್ದು. ಯಾಣ ಅಂತ ಒಂದು ಸಿರ್ಸಿನಲ್ಲೋ ಅಂಕೋಲದಲ್ಲೋ ಇದೆ, ಫಾರೆಸ್ಟಲ್ಲಿದೆ. ಅಂದರೆ ರಾಕ್ಸು ಸರ್, ಕರಿ ರಾಕ್ಸ್ಗಳು ಸಾಲಿಡ್ ಕಂಬದ ಥರ ಹಿಂಗೆ ಹಿಂಗೆ ಉದ್ದಕ್ಕೆ ನಿಂತವಲ್ಲ, ಈಗಲೂ ಇದೆ. ಅದೊಂದು ಟೂರಿಸ್ಟ್ ಪಾರ್ಟಿ ಈಗ. ಅವಾಗ ಒಂದು 3 ಕಿಲೋಮೀಟ್ರು, 2.75 3 ಕಿಲೋಮೀಟ್ರು ನಡ್ಕೊಂಡು ಹೋಗಿ ಶೂಟಿಂಗ್ ಮಾಡಬೇಕಾಯ್ತು. ಪೊದೆ ಗಿದೆ, ಸ್ವಲ್ಪ ಹಾವು ಗೀವು ಎಲ್ಲ ಇರ್ತಕ್ಕಂಥ ಜಾಗ, ತಿಕ್ಲಿ ಪಾಪ್ಯುಲರ್ ಇದು ಫಾರೆಸ್ಟ್ ಏರಿಯಾ. ಸರಿ ಹೋಗೋಣ. ಶಂಕರ್ ನಾನು ಬೆಳಗ್ಗೆ 6 ಗಂಟೆಗೆ ಸನ್ ರೈಸ್ ಆಗುತ್ತಲ್ಲ, ಆವಾಗಲೇ ತೆಗೆದುಬಿಡ್ಬೇಕು ಅಂತ. ಸನ್ರೈಸ್ ಆಗೋದು ಅಲ್ಲಿ 7:30 8 ಗಂಟೆಗೆ ಮರದಿಂದ ಬರ್ತದಲ್ಲ, ಮರ ಗಿರ ಎಲ್ಲ ಕವರ್ ಮಾಡಿಕೊಂಡು. ಹಾಂ ಹೋಗೋಣ ಸರ್. ಹೋಗೋದು ಹೆಂಗೆ, ಅಲ್ಲಿ ಹೋಗೋಕೆ ಒಂದು ಮೋಟ್ರ್ ಬೈಕು ಹೋಗಲ್ಲ, ನಡ್ಕೊಂಡೇ ಹೋಗ್ಬೇಕು ಅಂತ ಒಂದು ಸಣ್ಣ ನಡಿ ಸಾಹಸ ವ್ಯಕ್ತಿ ಒಂದು. ರಾಜ್ಕುಮಾರ್ನ ಕೇಳಿದ್ರು, ಭಾಳ ಚೆನ್ನಾಗಿರುತ್ತೆ, ಯಾರೂ ತೆಗೆದಿಲ್ಲ, ನಾವೇ ಫಸ್ಟ್ ಪಿಕ್ಚರ್ ಶೂಟಿಂಗ್ ಮಾಡಿದ್ರ ಯಾಣ ಹತ್ರ, ನಿಮಗೆ ತೊಂದರೆ ಇಲ್ಲ ಅಂದ್ರೆ ನಡೆಯೋಕ್ಕಾಗುತ್ತೆ. ಏ ಮಾಡೋಣ ನಡಿ, ಚಾಲೆಂಜ್ ಅಲ್ವಾ, ಪಿಕ್ಚರ್ಗೆ ಹೆಂಗೆ ಬೇಕೋ ಹಂಗೆ ಮಾಡೋಣ ಅಂತ ಅವರು ಹುಡುಗರಾಗ್ಬಿಡೋರು ಯಾವಾಗ. ಪಾರ್ವತಮ್ಮನವರು ಎಲ್ಲ ನೋಡಿ ಹೋಗ್ಬೋದಾ ಅಂದರೆ ಹೋಗ್ಬೋದು, ಏನು ತೊಂದರೆ ಇಲ್ಲ, ನಡ್ಕೊಂಡು ಹೋಗ್ಬೇಕು. ಅಲ್ಲಿ ನಡ್ಕೊಂಡು ಹೋಗಲಿ, ನಾನು ತಿಂಡಿ ಅರೇಂಜ್ ಮಾಡ್ಕೊಂಡು ಬರ್ತೀನಿ ಅಲ್ಲಿಗೆ, ನೀವು ಹೊರಟ್ಬಿಡಿ 6 5:30ಗೆ ನಿನ್ನೆ ಗುಂಪು ಗುಂಪಲ್ಲಿ ಹೋಗಿ ವೈಲ್ಡ್ ಅನಿಮಲ್ಸ್ ಇರೋ ಸಾಧ್ಯತೆಗಳಿರುತ್ತೆ ಅನ್ನೋ ಥರದಲ್ಲಿ ಹೇಳಿದ್ರು. ಸರಿ, ಅಲ್ಲಿಗೆ ನಾವೆಲ್ಲ ಹೋಗ್ಬೇಕು. ನಾನು ಬ್ಯಾಚ್ ಹೊರಟಿದ್ದೀವಿ, ರಾಜ್ಕುಮಾರ್, ನಾನು, ಗನ್ಮ್ಯಾನ್ ಒಬ್ಬ ಜೊತೆಲೇ ಇದ್ದ. ಗನ್ಮ್ಯಾನ್ ಅಂದರೆ ರೆಗ್ಯುಲರ್ ಗನ್ಮ್ಯಾನ್ ಅಲ್ಲ, ಪಿಕ್ಚರ್ಗೆ ಪಿಕ್ಚರ್ನಲ್ಲೊಬ್ಬ ಗನ್ಮ್ಯಾನ್ ತಂದಿದ್ದ, ಅದು ಯಾವುದೋ ಶೂಟಿಂಗ್ಗಳಿಗೋಸ್ಕರ, ಡಮ್ಮಿ ಗನ್ನು ಸರ್. ಅವನು ಇದ್ದಾನೆ, ಕೃಷ್ಣೇಗೌಡರು ಇದ್ದಾರೆ, ಭಟ್ರು ಇರಲಿಲ್ಲ, ಇನ್ನೂ ಯಾರೋ 3-4 ಜನ, 5 ಜನ, ಅದೆಲ್ಲ ಬ್ಯಾಚ್ ಬ್ಯಾಚ್ ಹೋಗ್ತಿದ್ದಾರೆ, ನಡ್ಕೊಂಡು ಹೋಗ್ಬೇಕಲ್ಲ, ತಲುಪಬೇಕಲ್ಲ. ಸಿಗರೇಟ್ ಸೇದೋರು ದೂರ ಹೋಗಿ ಸೇದ್ಕೊಂಡು ರಾಜ್ಕುಮಾರ್ ಬಿಟ್ಟು ಈ ಥರದ್ದೆಲ್ಲ ಹೋಗ್ತಾಯಿದ್ದೆ ನಾವು. ಒಂದು ಗಂಟೆ ನಡೆದ ಮೇಲೆ, ಒಂದು ಗಂಟೆ ಅಲ್ಲ, ಒಂದು 20-30 ನಿಮಿಷ ನಡೆದ ಮೇಲೆ ಸುಸ್ತಾಯಿತು, ಸ್ವಲ್ಪ ತಂಪು. ಅಲ್ಲೊಂದು ಜರಿ ಕಾಣಿಸ್, ಜರ ಅಂದರೆ ನೀರಿಂದು ಹೊಂಡ, ನೀರಿನ ಹೊಂಡ ಅಂದರೆ ದೊಡ್ಡದೇನೆ, ಒಂದು ಇಷ್ಟುದ್ದ ಇರುವಂಥದ್ದು.
ನೀರಿದೆ.
ಐಸ್ ಕೋಲ್ಡ್ ವಾಟ್ರ್ ಕಾಣಿಸ್ಬಿಡ್ತು ರಾಜ್ಕುಮಾರ್ ಅವ್ರಿಗೆ. ಹೋಗೋಣ, ಶೂಟಿಂಗ್ ಹೆಂಗೋ ಹೋಗ್ತಾವೆ, ಬೆವ್ತೋಗ್ಬಿಟ್ಟಿದ್ದೀವಿ ನಡೆದು ನಡೆದು, ಒಂದು ಸ್ವಲ್ಪ ಕೈಕಾಲು ಆಡಿಸ್ಕೊಂಡು ಮಖಕ್ಕೆ ನೀರೆಲ್ಲ ಎರ್ಚ್ಕೊಂಡು ಹೋಗೋಣವಾ, ತಯ ಮಾಡೋಣ, ನೀವೇ ಹೀರೋ ನಡ್ರಿ ಮಾಡ್ಕೊಂಡು ಹೋಗೋಣ ಅಂತ. ಅದೊಂಥರ ಹಿಂಗೆ ಕುಂತ್ಕೊಳ್ಳೋಕೆ ಕಿಂತ್ಕೊಳ್ಳೋಕೆಲ್ಲ ನೀರು ಇಳಿಯೋಕೆ ಜಾಗ, ಅದು ಬಂಡೆ ಥರದ್ದು, ತಿಳಿ ನೀರು, ಕ್ರಿಸ್ಟಲ್ ಕ್ಲಿಯರ್ ವಾಟರ್ ಅದು. ನಾವು ಮುಟ್ಟಿದ ತಕ್ಷಣ ಚಳಿ ಆಗ್ತಿತ್ತು, ಅದನ್ನ ಹಿಡ್ಕೊಂಡು ಕುಡಿಬೋದಂಗಿತ್ತು, ಎಲ್ಲ ಎರಚ್ಕೊಂಡು ಅವರು ಇದನ್ನೇ ಬಿಚ್ಬಿಟ್ರು ಬಟ್ಟೆನ, ಇದು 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 ಕಾಚ ಒಂದು ಬಿಟ್ಬಿಟ್ಟು ಅದನ್ನು ನಿಕ್ಕರ್ ಥರದ್ದು ಪೂರ್ತಿ ಬಿಟ್ಬಿಟ್ರು. ನಮಗೂ ಬಿಚ್ಚಿ ಅಂದರು, ಬಿಚ್ಚಿದು, ಕೂತ್ಕೊಳ್ಳಿ ನೀರು ಇಳ್ಕೊಳ್ಳಿ, ಆಮೇಲೆ ಹೋಗ್ತಾ ಒಣಕೊಳ್ತದದು, ಯಾಕೆ ತಲೆ ಕೆಡಿಸ್ಕೊತೀರ, ಆನಂದ ಪಡ್ತಾ ಇದ್ದಾರೆ. ಎಲ್ಲ ಜಲಕ್ರೀಡೆ ಥರ ಆಡ್ತಿದ್ದೀವಿ ಎಲ್ಲ. ಒಬ್ಬ 9, 10, 12 ವರ್ಷದ ಹುಡುಗ ಓಡ್ ಬಂದ, ಮಜಾ ನೋಡಿ ಹೆಂಗಿದೆ ಅಂದರೆ, ಅವನು ಓಡ್ ಬಂದ, ಟ್ರೈಬಲ್ ವ್ಯಕ್ತಿ, ಫಾರೆಸ್ಟಲ್ಲಿ ಕಾಡು ಹುಡುಗ, ಅವನಿಗೆ ಸಿಟಿ ಗೊತ್ತಿಲ್ಲ, ಮತ್ತೊಂದು ಗೊತ್ತಿಲ್ಲ, ಸಿನಿಮಾ ಗೊತ್ತಿಲ್ಲ, ರಾಜ್ಕುಮಾರ್ ಗೊತ್ತಿಲ್ಲ, ಚಂದ್ರು ಗೊತ್ತಿಲ್ಲ, ತಿಮ್ಮ ಗೊತ್ತಿಲ್ಲ, ರಾಮ ಗೊತ್ತಿಲ್ಲ, ಯಾರು ಗೊತ್ತಿಲ್ಲ, ಯಾರೋ ಜನ ಇವರು.
ಕಾಡು ಮಾಡಿದ ಹುಡುಗ, ಶಂಕರ್ನಾಗ ಗೊತ್ತಿಲ್ಲ.
ಹ್ಞೂ, ಅವ್ನಿಗೆ ಕೇಳಿದ, ನೀವು ಇವ್ರು ಯಾರು ನೋಡಿದ್ಯಾ? ಇಲ್ಲ ಸರ್, ನಾನೇನು ಸರ್, ನಾನು ಹೋಗೇ ಇಲ್ಲ ಸರ್. ಅವಾಗ ಹೇಳಿದ ರಾಜ್ಕುಮಾರ್, ನಿಮಗೂ ಇಲ್ಲದೆ ಗುರ್ತಿಲ್ಲದೆ ಇರೋರು ಇದಾರೆ ನೋಡಿ ಸರ್ ಅಂತ ರೇಗಿಸ್ತಾನೆ. ಅವಾಗ ನಮಗೆ ಅಲ್ಲ, ನಿಮಗೂ ಇದು ಅಯ್ಯೋ ಏನೇನಿರುತ್ತೆ ಬನ್ನಿ. ಅವನು ಯಾಕೆ ಬಂದೆ ಅಂತ ಕೇಳ್ದ. ನಾವು ಅವ್ನಿಗೆ ರಾಜ್ ಇವಾಗ ಯಾರು ಎಲ್ಲರೂ ಒಂದೇ ಸರ್.
ಹ್ಞೂ
ಅವನು ಸ್ವಲ್ಪ ಹೊತ್ತಿಗೆ ಇಲ್ಲಿಂದ ಎದ್ದು ಬಿಡಿ ಬೇಗ ಅಂದ. ಅವ್ರು ಅವನದೇ ಒಂದು ಸ್ಲ್ಯಾಂಗ್ ಭಾಷೆಯಲ್ಲಿ ಯಾಕೆ ಯಾಕೆ ಅಂತಂದ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಹುಲಿ ಬಂದು ನೀರು ಕುಡ್ಕೊಂಡು ಹೋಗುತ್ತೆ. ಈಗ ನಿಮ್ಗೆ ಹೆಂಗಾಯ್ತು ಹಂಗೇನೆ ದಸಕ್ಕಂದೋಯ್ತು ಸಹ. ಸ್ವಲ್ಪ ಹೊತ್ತಿಗೆ ಅದನ್ನು ಹುಲಿ ಬಂದು ಇಲ್ಲಿ ನೀರು ಕುಡ್ಕೊಂಡು ಹೋಗುತ್ತಂತೆ. ನಾವೇನು ಮಾಡ್ಬೇಕಲ್ಲಿ? ರಾಜ್ಕುಮಾರ್ ರಪ್ ಅಂತ ಇದ್ರು, ನಾನು ಎದ್ದು ಅಯ್ಯೋ ಇದ್ರ ಮನೆ ಹಾಳಾಗೋಗ ಆ ಬಟ್ಟೆ ಗಿಟ್ಟೆ ಎಲ್ಲ ಹಿಡ್ಕೊಂಡು ಇದ್ದಿದ್ದೇ ಒಂದಿಷ್ಟು ಅದ್ರಲ್ಲಿ ಬಟ್ಟೆಗಳೆಲ್ಲ ನನ್ನ ಒಬ್ಬನಿಗೆ ಬಟ್ಟೆ, ಅವ್ರಿಗೆ ಬಟ್ಟೆ ಬೇರೆ ಥರದ್ದೇ.
ಹ್ಞೂ ಉಳಿದವ್ರಿಗೆಲ್ಲ ಬಟ್ಟೆನೂ ಇಲ್ಲ, ಕಾಸ್ಟ್ಯೂಮು
ಎದ್ದು ನಿಂತ್ಕೊಂಡ್ರೆ ಬೆವತು ಹೋಗ್ಬಿಟ್ಟಿದ್ದೀವಿ ನಾನು. ಅವರು ರಾಜ್ಕುಮಾರ್ ಹೇಳಿದ ಮಾತು ಇವತ್ತು ನೆನಪಿದೆ ಸರ್. ಚಂದ್ರ ಅವರೇ, ಎದ್ಕೊಂಡ್ಬಿಟ್ಟಿದ್ವಿ, ಯಾರೇ ಹೀರೋ, ನಾನಾ ವಿಲನ್ನ ನೀವು? ಆ ಗನ್ ಮ್ಯಾನ್ ಗನ್ ಬಿಸಾಕ್ಬಿಟ್ಟು ಅವ್ನ ಕೆಳಗಡೆ, ಏನು ಆ ಹುಡುಗಾರಿ ಹೀರೋ ಅಂದರೆ ಸಮಾಜದಲ್ಲಿ ಹೀರೋ ಯಾರು ಅಂದ್ರೆ ಅವನ ಇಂಥ ಕಾಡೊಳಗೆ ಹುಲಿ ಬರ್ತದೆ ಅಂತ ತಾಳ್ಮೆಯಿಂದ ಹೇಳಿ ಇವನಿಲ್ಲೇ ಇದ್ದಾನೆ ಇವನಲ್ವಾ ಅಂದ್ರು. ಇರ್ಲಿ ಸರ್, ಇವಾಗ ಅದು ಮನೆ ಹಾಳಾಗಲ್ಲಿ ಹೀಗೆ ಹೇಳಿ ಸರ್, ಹುಲಿ ಯಾವ ಕಡೆಯಿಂದ ಬರುತ್ತೆ? ರಸ್ತೆಗೆ ಓಡ್ ಬಂದು ಅವನು ಓಡ್ ಬಂದು, ಗಾಬರಿ ಆಗ್ಬಿಡಿ, ನಾನು ಹೇಳಿದ್ದು ಬರುತ್ತೆ ಅಂದರೆ ಒಂದು ಸಿಗ್ನಲ್ ಬರುತ್ತೆ. ಹುಲಿ ಒಂದೊಂದು ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಒಂದು ಸೌಂಡ್ ಕೊಟ್ಕೊಂಡು ಬರುತ್ತಂತೆ. ಅದು ಎಂಥ ವಿಚಿತ್ರದ್ದು ಅನುಭವ ಹೇಳಿ.
ನೇಚರ್ ನೋಡಿ, ಅದು
ಅದಂದರೆ ನಾನು ಬರ್ತಾ ಇದ್ದೇನೆ ರಾಜ ಅನ್ನೋ ಥರ ಎಚ್ಚರಿಕೆ ಆಗಿದೆ, ಮಧ್ಯೆ ನನಗೆ ಅಡ್ಡ ಸಿಕ್ಕಿದ್ರೆ I am not responsible ಅನ್ನೋ ಥರ
ವಾರ್ನಿಂಗ್ ಕೂಡ.
ಅಂತ ಅವನು ಎಕ್ಸ್ಪ್ಲೇನ್ ಆ ಥರ ಅದು ಹೇಳುತ್ತೆ, ನಾವು ಬರ್ತಾ ಇದ್ದೀವಿ, ಅಲ್ಲಿ ಯಾರಾದರೂ ಇದ್ದರೆ ನೀವು ಅನ್ನೋ, ನನ್ನ ಡ್ಯೂಟಿ ಅಲ್ಲ ಎಲ್ಲರನ್ನೂ ಸಾಯಿಸೋದು ಅನ್ನೋ ಥರದಲ್ಲಿ ಮಾತಾಡುತ್ತೆ ಸರ್ ಅನ್ನೋ ಥರ ಹೇಳ್ದ. ರಾಜ್ಕುಮಾರ್ ಏನ್ರಿ ಕತೆ, ಇಲ್ಲೇ ಒಂದು ಕತೆ ಇದೆ ಎಲ್ರಿ ಅನ್ನೋ ಥರ ಅವರು ವಿಶೇಷ ಅಲ್ವೇನ್ರಿ ಅಂತ.
ಹಾಂ,
ಅದು ಒಂದು ಸೌಂಡ್ ಹಾಕಿದ್ರೆ 3-4 ಕಿಲೋಮೀಟ್ರ್ ಕೇಳಿಸುತ್ತಂತೆ ಜಯಂಕಾರ. ಅವಾಗ ಸಿಗ್ನಲ್ ಏನು ಗೊತ್ತಾ, ಎಲ್ಲ ಮಂಗಗಳು ಕೆಳಗಡೆ ಇದ್ದವೆಲ್ಲ ಮರಕ್ಕತ್ತಿ ಆರಿ ತುದಿಗೆ ಹೋಗಿ ಕೂತ್ಕೊತಾವಂತೆ. ಮರ್ಯಾದೆ ಕೊಡೋದು ಅಂತೀವಲ್ಲ ಹಂಗೆ.
ರಾಜ ಬಂದ,
ಒಂದ ಬಿಟ್ಬಿಟ್ಟು ನನಗೇನಾಗಬೇಕು ಅದು ಹೋಗ್ಲಿ ಅಂತ. ಹಾವುಗಳು ರಸ್ತೆ ಒಳಗೆ ಅಡ್ಡ ಇಲ್ಲದೆ ಎಲ್ಲೆಲ್ಲಿಗೋ ಸೈಡ್ಗೆ ಹೋಗ್ತಾವಂತೆ. ಅಂದರೆ ಅದು ಅವತ್ತು ನಮ್ಗೆ ಹಂಗನ್ಸ್ಬಿಡ್ತು. ಅದು ಇನ್ನೂ ಶುರುವಾಗಿಲ್ಲ. ಆ ಸೌಂಡ್ ಬಂದಾಗ ನಾನು ಹೇಳ್ತೀನಿ, ಒಂದು ಕೆಲಸ ಮಾಡಿ, ಇಲ್ಲಿರೋದು ಬೇಡಿ, ಬನ್ನಿ ನಾನೇ ಕರ್ಕೊಂಡು ಆ ಕಡೆ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು. ನೀನು ನೋಡಿದ್ಯಾ? ನಾನು ವಾರದಲ್ಲಿ 2-3 ಸಲ ನೋಡ್ತೀನಿ ಈ ಕಡೆ ಬಂದಾಗ, ಬಟ್ ಏನೂ ಮಾಡಿಲ್ಲ, ನಾನೇನು ಮಾಡೋದಿಲ್ಲ. ಯಾಕೆ ಮರದ ಮರದಲ್ಲಿ ಎಲ್ಲ ನಿಂತ್ಕೋತೀನಿ. ಅದು ಡ್ಯೂಟಿ ಬಂದು ಚೆನ್ನಾಗಿ ತಿಂದಾಗಲೇ ಅಂತ ಅದು ಇದನ್ನು ಮಾಡೋದು.
ನೀರು ಕುಡಿಯಕ್ಕೆ ಬರೋದು.
ನೀರು ಕುಡಿದ ಮೇಲೆ ಅದಕ್ಕೆ ಇನ್ನೊಂದು ಆಹಾರ ಬೇಕಿಲ್ಲ ಅಂತ ಸುಮಾರು ಟೈಮು.
ಸೋ ಮೆನಿ ಟೈಮ್ಸ್ ಅದು 12 13 Hours.
Time so many hours.
ಅದರಿಂದ ಅದೇನು ನೀರು ಕುಡಿಯುತ್ತೆ ಹೋಗುತ್ತೆ. ನಾವು ಕಲ್ಲಿಗಿಲ್ಲಿ ಹೊಡೆದ್ರೆ ಗೊಡ್ಡೊಣ್ಣೆ ತೋರಿಸಿದ್ರೆ ಅಟ್ಯಾಕ್ ಮಾಡುತ್ತೆ, ಇಲ್ಲದ್ರೆ ಅದ್ಯಾಕೆ ಅಟ್ಯಾಕ್ ಮಾಡುತ್ತೆ ಅಂತ ಅವನು ಸರಳವಾಗಿ ಹೇಳ್ತಾವನೆ. ನಾವು ಹೋದೋ ಸ್ವಲ್ಪ ದೂರ ಹೋಗ್ಬಿಡೋಣ, ಅದು ಒಂದು ಇಕ್ಕಟ್ಟಾದ ಹಿಂಗೆ ಜಾಗ ಹೋಗ್ತಾ ಇದ್ದೀವಿ, ಒಂದು ಗರ್ಜನೆ ಗೊತ್ತಾಯ್ತು, ನಮಗೂ ಬಂತು ಸರ್, ನಮ್ಮ ಕಿವಿಗೆ ಹೊಡೆದಂಗೆ ಆಯ್ತದು. ಅವ್ನು ನೋಡ್ದ ಬಂತು, ಗಾಬರಿ ಆಗ್ಬೇಡಿ, ಸ್ವಲ್ಪ ನಿಂತ್ಕೊಳ್ಳಿ, ಮಂಗಗಳು ತೋರಿಸ್ತಾರೆ ನೋಡಿ, ಚಾಕಿ ಚಪಿ ಚಚು ಚು ಚು ಎಗರು ಹೆಗರು ಎಲ್ಲೆಲ್ಲ ಓಡಾಡ್ತಾ ಇದ್ದಾವೆ. ಸಣ್ಣ ಸಣ್ಣದು ಹಂದಿಗಳು ಪಂದಿಗಳೆಲ್ಲ ಓಡಾಡ್ತಾ ಇದ್ದಾವೆ. ಒಂದು ಕಾಳಿಂಗ ಸರ್ಪ ರಸ್ತೆಗೆ ಬಂದು ಎದುರುಗಡೆ ನಿಂತ್ಕೊಂತು ಸರ್. 12 ಅಡಿ ಇರ್ಬೋದು ಉದ್ದ ಬಹುತೇಕ. ಅದು ಎಷ್ಟು ದೂರ, 10 ಅಡಿ ದೂರದಲ್ಲಿ, 10 ಅಥವಾ 6 ಅಡಿ ದೂರದಲ್ಲ ನಾವಿದ್ದೀವಿ. ಬಂದಿದ್ದು ನಮ್ಮನ್ನು ನೋಡಿ ಗಾಬರಿ ಆಗಿ 4-4.5 ಅಡಿ ಎದ್ದಿದೆ ಅದು
ಎಡೆನೆ.
ಎಡೆ, ಅಂದರೆ ಎಡೆದ ಇದು ಭಾಗ, ಇನ್ನು ಮಿಕ್ಕಿದ ನೆಲದಲ್ಲಿದೆ.
ಹಾಂ,
ಅದು ಅದ್ರ ಬೈಕೋ ಏನೋ ಬಂದಿರ್ಬೋದು, ಬಟ್ ಇಲ್ಲಿ ಅನ್ನೋ ಅದಕ್ಕೆ ಇನ್ನೊಂದು ಭಯ, ನನ್ನೇನೋ ಯಾರೋ ಮಾಡಕ್ಕೆ ಬಂದ್ಬಿಟ್ಟಿದ್ದಾರೆ ಅನ್ನೋ ಥರದನ್ನು. ಕರೀ ಮೀಸೆ ಗೊತ್ತಿಲ್ಲ, ಕಾಳಿಂಗ ಸರ್ಪ, ಕಪ್ಪು ಹಾವು, ಹಿಂಗೆ ಉದ್ದಕ್ಕೆ ಹಿಂಗೆ ತಕ್ಕೊಂಡಿದೆ. ನೋಡ್ತಾ ಇದೆ, ವಿಷಲ್ ಹೊಡಿತಾ ಇದೆ ಅಂತ ಹೊಡಿತಾ ಇದೆ. ಭಯ ಅಂದರೆ ಯಾವತ್ತು ಹೆಂಗಾಗಿರ್ಬೋದು ಲೆಕ್ಕ ಹಾಕಲ್ಲ. ಅವಾಗ ರಾಜ್ಕುಮಾರು ಹೀರೋ ಅಲ್ಲ, ನಾನು ಹೀರೋ ಅಲ್ಲ, ಯಾವನು ಇರಲ್ಲ. ಹುಡುಗ ಅವನು ಹೇಳ್ದಂಗೆ ಅಳ್ಳಾಡಬೇಡಿ, ಮಿಸ್ಕಾಡಬೇಡಿ, ಅದ್ರ ಪಾಡ್ಗದಿರುತ್ತೆ, ನೀವು ಒಂದು ಸ್ವಲ್ಪ ಜೋರು ಸೌಂಡ್ ಮಾಡಿದ್ರು ಅಟ್ಯಾಕ್ ಮಾಡೋ ಸಾಧ್ಯತೆಗಳಿರ್ತದೆ, ಬಿಟ್ಬಿಡಿ ಅಂತ. ಅವನ ಪಕ್ಕದಲ್ಲಿ ನಿಂತ್ಕೊಂಡವ್ನು ನಮ್ಮ ಜೊತೆಯಲ್ಲಿ. ಅವನು ಹೇಳ್ದಂಗೆಲ್ಲ ಕೇಳ್ದೋ ಸರ್. ಅದು ಸ್ವಲ್ಪ ಹೊತ್ತೆಲ್ಲ ಆದಮೇಲೆ ನಮ್ಮ ಅಲುಗಾಟ ಇಲ್ಲದೆ ಇರೋದು ನೋಡಿ, ಇದು ಇನ್ನೊಂದು ಭಯ, ಎಲ್ಲಿಂದ ಇದು ಬತ್ತಾ ಅದು ಅಂತ. ಯಾವುದು ಹುಲಿ ಹಿಂಗೆ ಬಂತು, ಇನ್ನೂ ಭಯ.
ಹುಲಿ
ಅದು ಆ ಕಡೆಗೆ ಹೋದ್ರೂ ಪರವಾಗಿಲ್ಲ, ನಮ್ಮ ಕಡೆಗೆ ಬಂದರೆ ಯಾರ ಕಾಲ ಹತ್ರಕ್ಕೆ ಬರುತ್ತೋ, ಏನು ಮಾಡೋದು, ಕಿರ್ಚು ಭಯ ಅಂದ್ರೆ ಭಯ.
ಹಿಂಗೆ
ಅವಲೇ ಗೊತ್ತಾಯ್ತು ಗನ್ಮ್ಯಾನು, ಏ ಗನ್ಮ್ಯಾನ್ ಅಂತಂದರೆ, ಇಲ್ಲ ಸರ್ ಬಿದ್ದೋಗ್ಬಿಟ್ಟಿದೆ ಗನ್ನು ಅಂತ ಅವನವನು ನಡುಗ್ತಾವನವನು. ಲಕ್ಕಿಲ್ಲೇ ಆ ಕಡೆ ಆಪೋಸಿಟ್ ಡೈರೆಕ್ಷನ್ಗೆ ಹೋಯಿತು. ಅದು ಹೋಗಿ ಬಾಲ ಮರೆ ಆದಮೇಲೆ 10 ಸೆಕೆಂಡ್ ನಮಗೆ ಮೂವ್ ಮಾಡೋಕ್ಕೆ ಭಯ ಆಗ್ಬಿಡ್ತು ಸರ್. ಆ ಹುಡುಗನೇ ಬನ್ನಿ ಬನ್ನಿ, ಇನ್ನೇನು ತೊಂದರೆ ಇಲ್ಲ ಬನ್ನಿ ಅಂತ ಕರ್ಕೊಂಡು ಬನ್ನಿ, ಇನ್ನು ಬೇಗ ಬೇಗ ಬನ್ನಿ ಅಂತ ಸ್ವಲ್ಪ ಮುಂದೆ ಕೊಟ್ಟದ್ದು. ಅದು ಪಡ್ಕದು ಹುಲಿ ನೀರು ಕುಡ್ಕೊಂಡು ಹೋಗಲಿ, ಬಂತೋ ಇಲ್ವೋ ಅದು ನಾವು ತಲೆ ಕೆಡ್ಸ್ಕೊಳ್ಳೋಕ್ಕೆ ಅಲ್ಲಿ ಓಟ ಓಟ ಮುಂದಕ್ಕೆ. ಅಲ್ಲಿ ಹೋಗ್ತಿರ್ಬೇಕಾದ್ರೆ ಅವನಿಗೆ ರಾಜ್ಕುಮಾರ್ ಅವರು ಅಲ್ಲಿ ಕುಡ್ದಿದ್ದ ನೀರು ಎಲ್ಲ ಬೇವು ತೊಗೊಬಿಟ್ನಲ್ರಿ, ಸುಸ್ತಾಗಿದೆ ಎಲ್ಲ ಸುಧಾರಿಸ್ಕೊಳ್ಳೋಣ ಅಂದರೆ, ಇನ್ನೊಂದು ಸ್ವಲ್ಪ ದೂರ ಹೋದರೆ ನಮ್ಮ ಅಜ್ಜಿ ಇರ್ತಾರೆ, ಅವರೆಲ್ಲ ಕೆಲ್ಸಕ್ಕೆ ಹೋಗೋರಂತ ಬೇರೆಯವರೆಲ್ಲ, ಅವ್ರ ಅಜ್ಜಿ ಇರ್ತದೆ. ಒಂದು ಮಣ್ಣಿನ ಗುಡಿ ಸರ್ ಅದು, ಮಣ್ಣಿನ ಗುಹೆ ಥರ ಹೋಗಿ ಒಳಗಡೆ ಮಲ್ಕೊಳ್ಳೋ ಥರ ಮಣ್ಣು ಎಲ್ಲ, ಅಂದರೆ
ಮನೆ ಅಲ್ಲಿ
ಇದೊಂಥರ ಕೆಮ್ಮಣ್ಣಿಂದ ಸಾಯ್ತಾರೆ ಮಾಡಿದ್ದಾರೆ.
ಅದೇ ಸೇರ್ಮಣ್ ಮನೆಗಳು.
ಪಂಪ್ ಎದುರುಗಡೆನೇ ಒಂದಷ್ಟು ದನಕರುಗಳು 2-3 ಕಟ್ಟಿದ್ದಾರೆ.
ಕರ್ಕೊಂಡೋದ. ಆ ಅಜ್ಜಿಗೆ ಇನ್ನೂ ಏನೂ ಗೊತ್ತಿಲ್ಲ, ಇವನಿಗೆ ಗೊತ್ತಿಲ್ಲ. ಆದಮೇಲೆ ಯಾರ ಹೆಸರು ಹೇಳಿದ್ರು, ನಾನೇನೋ ಹೇಳಿದೆ, ಅನ್ಯ ರಾಜ್ಕುಮಾರ್ ಇವರು ಸಿನಿಮಾ ನಟ. ಸರಿಯಪ್ಪ ಸರಿಯಪ್ಪ, ಒಳ್ಳೇದಾಯ್ತು, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ದಣದಿದ್ದೀರಲ್ವ, ಇರಿ ಒಂದು ನಿಮಿಷ. ಒಳಗಡೆ ಹೋಗಿ ಬೆಲ್ಲ, ತೆಂಗಿನಕಾಯಿ, ನೀರು ಕೊಟ್ಟರು. ಪದ್ಧತಿ ಅಂತದ್ದು, ತೆಂಗಿನ ಹೋಳು, ಬೆಲ್ಲ, ನೀರು, ಇದು ಬಾಯಾರಿಕೆ ಹೋಗುತ್ತೆ, ಕುಡ್ಕೊಳ್ಳಿ ಅಂತ ನಮಗೆ. ಸರಿ, ಅದೆಲ್ಲ ತಿನ್ಕೊಂಡು ಹೋಗ್ತಿದ್ದ. ಇದು ರಾಜ್ಕುಮಾರ್ ಕೇಳಿದ್ರು, ಏನು ಕೇಳ್ತೀರ, ನಾನು ಕೇಳಲ್ಲ, ಹೇಗಿರ್ತೀರ ಇಲ್ಲಿ, ಹುಲಿ ಗಿಲಿ ಇವೆಲ್ಲ ಬರ್ತವೆ ಹಾವು ಅಂತ. ಅದಕ್ಕೆ ಅಜ್ಜಿ ಕೇಳ್ತಾ, ಅದೇ ಅವ್ರ ತಂದೆ ಯಾರು ಮಾಡ್ತವೆ, ಬರ್ತವೆ ಹೋಗ್ತವೆ. 3 ದಿವಸದಿಂದ ಬಂತು, ಇಲ್ಲೊಂದು ನಮ್ಮದು ಆಕಳ ಇತ್ತು, ಅದನ್ನು ತಿನ್ಕೊಂಡು ಹೋಯ್ತು, ಅದು ಎಳ್ಕೊಂಡು ಹೋಯ್ತು. ನೀವು ನೋಡಿದ್ರೆ? ಹ್ಞೂ, ಇಲ್ಲೇ ನೋಡಿದೆ ನಾನು. ಹುಡುಗೋಗ್ಬಿಟ್ಟೆ ಸರ್ ನಾವು, ಅವ್ರ ಜೀವನ ನೋಡಿ ಸರ್, ಅಲ್ಲಿ ಬಂದು ಎಳ್ಕೊಂಡು ಹೋಯ್ತು. ಅದು ಮನುಷ್ಯನ ಅಟ್ಯಾಕ್ ಮಾಡಲ್ಲ ಅಂತ ವಾದ ಅಲ್ಲಿ ಹೇಳಿತ್ತು. ನಾವೇನಾದರೂ ಮಾಡಿದ್ರೆ ಅದು ಭಾಳ ಹಸುವಾಗಿದ್ರೆ ಇನ್ನೇನೋ ಪ್ರಾಬ್ಲಮ್ ಮಾಡಿದ್ರೆ ಬಿಡಿಸ್ಕೊಳ್ಳೋಕೆ ಹೋದರೆ ಅಟ್ಯಾಕ್ ಮಾಡುತ್ತೆ, ಅದನ್ನು ಬಿಟ್ಬಿಟ್ರು. ಆಮೇಲೆ ಶೂಟಿಂಗ್ ಹೋಗಿ, ನಮ್ಮದೇನು ಶೂಟಿಂಗ್ ಆಗಲಿ ಇಷ್ಟೊತ್ತಿಗೆಲ್ಲ ಬೆವ್ತೋಗಿದ್ವಲ್ಲ, ರಾಜ್ಕುಮಾರ್ನ ಕರ್ಕೊಂಡೋಗಿ ಅವರು 4-5 ಶೂಟಿಂಗ್ ಮಾಡಿ ಚೆನ್ನಾಗಿ ತಿಂದು ಬರ್ಬೇಕಾದ್ರೆ ಎಲ್ಲ ಒಟ್ಟಿಗೆ ಹೋಗೋಣಪ್ಪ, ಯಾವ ಹುಲಿನೋ ಯಾವ ಕಾಳಿಂಗ ಸರ್ಪನೋ ಅಂತ ಒಟ್ಟಿಗೆ ಬಂದು ರಾತ್ರಿ ಎಲ್ಲ ಅದೇ ಡಿಸ್ಕಷನ್ ಶಂಕರ್ನಾಗ, ಅಯ್ಯೋ ಸಾಯಿಸ್ಬಿಡ್ತಿದ್ದಲ್ಲ ನಮ್ಮನ್ನೆಲ್ಲ, ನೀನು ಹೋಗೋದಿಲ್ಲ ನಮಗೆ ಅದು, ಏನಾಗಲ್ಲ ಅವೆಲ್ಲ ಮಜಾ ಆಯ್ತದ ಬನ್ನಿ ಅಂತ ಸಿಗರೇಟ್ ಹಚ್ಕೊಂಡು ಹೋಗ್ತಾ ಅವನು. ಇದು ಹುಲಿ ಗರ್ಜನೆ ಮತ್ತು ಸರ್ಪದ ಭೇಟಿಯನ್ನು ರಾಜ್ಕುಮಾರ್ ಜೊತೆಯಲ್ಲಿ ನಾನು ಮಾಡಿದ್ದು ಒಂದು ಮುತ್ತಿನ ಕಥೆಯಲ್ಲಿ.
ಬದುಕೆ ಬನವಾಗಿರಲು ನಿಜ ನೀನೇ ಕಾರಣ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.